ಇವತ್ತಿಗೂ ಆ ಸೀಸನ್ ಅಲ್ಲಿ ಇವತ್ತಿಗೂ ನನ್ನ ಜೊತೆ ಇಂಥವ್ರು ಚೆನ್ನಾಗಿದ್ದಾರೆ ಅಂತಂದ್ರೆ ಯಾರು? ದಿವಾಕರ್ ಸಿನಿಮಾ, ಚಂದನ್ ನಿರ್ದೇಶನ, ಬಿಗ್ ಬಾಸ್ ಮನೆಯ ಕುಚುಕು ಫ್ರೆಂಡ್ಸ್.
ಕುಚುಕು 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 ಓಯ್ ಕುಚುಕು ಕುಚುಕು ಕುಚುಕು, ನಾನು ಚಡ್ಡಿ ದೋಸ್ತಿ ಕಣ.
ಈಗ ಚಂದನ್ ಶೆಟ್ಟಿಗೆ ಏನಾದ್ರು ಪ್ರ್ಯಾಂಕ್ ಮಾಡ್ಬೋದಾ ನೀವು ಫೋನ್ ಮಾಡಿ?
ಸುದೀಪ್ ಸರ್ ಫಸ್ಟ್ ಕೊಟ್ಟಾದ್ಮೇಲೆ ಲಕ್ಷಾಂತರ ರೂಪಾಯಿ ಆಲ್ಮೋಸ್ಟ್ ನಾನು ನೋಡ್ಬಿಟ್ಟೆ ಸರ್.
ದುಡ್ಡಿನಿಂದಯೇ ಹೋಗಲಾರೆನು, ದುಡ್ಡೇನೆ ನನ್ನ ಹುಡುಕುತ್ತಾ ಬರಲಿ ಅನ್ನುತ್ತಾ ಕಾಯಲಾರೆನು.
ಅದಷ್ಟು ಮಜಾ ಬರ್ತಾ ಕಲಾವಿದರು ಎಲ್ಲರೂ ಅಷ್ಟೇನೆ, ಅವರಿಂದನೂ ಒಂದಷ್ಟು ಕಲ್ತೀನಿ ಸರ್. ಇವತ್ತೇನೋ ಒಂದು ಆ್ಯಕ್ಟಿಂಗ್ ಅಂದ್ರೆ ಅವರಿಂದ ನಾನು ಕಲ್ತ್ಕೊಂಡ್ಬಂದಿರೋದು. ಅಲ್ಲಿ ಮೈಂಡ್ಗೆ ಪರಮ್ ಸರ್ ಅನ್ಕೋತೆ, ಇವ್ನು ಯಾವನೋ ಒಂಥರ ವಿಚಿತ್ರ ಆಗವನೆ, ಸೊ ಇವ್ನಿಗೆ ಅವಕಾಶ ಕೊಡ್ಬೇಕಂತ ಅವತ್ತು ಅವ್ರು ಪರಮ್ ಸರ್ ನನಗೆ ಹೇಳಿದ್ದು, ನೀನು ನನಗೆ ಭೇಟಿಯಾಗಿದೆ ಅಂತ ಗೊತ್ತಾ Diwakar, Param sir last Bigg Boss ಏನು ಬಂದ್ಮೇಲೆ ನೀನು ಯಾ ಬೈ ಬಿಗ್ ಬಾಸ್ ಹೋಗಿಂತ ಮುಂಚೆ ಫಸ್ಟ್ ಅವ್ರು ನನ್ನ ಕರೆಸ್ಬಿಟ್ಟು ಎಂಟ್ರಿ ಮಾಡ್ಬೇಕಾರೆ, ನಾನು ಯಾರನ್ನೂ ಇವತ್ತವರೆಗೂ ನೀನು ನನಗೆ ಯಾವತ್ತು ಅವತ್ತೇ ನಂಗೆ ತಲೆ ಕೂತ್ಬಿಟ್ಟೆ, ಯಾವತ್ತು ಫಸ್ಟ್ ಡೇ ಬಂದು ನನ್ನ ಡೈರೆಕ್ಟ್ ಮೀಟ್ ಆದ ಅವತ್ತೇ ತಲೆ ಕೂತೆ, ಅವತ್ತೇ ನಿನ್ನನ್ನು ನಾನು ಸೆಲೆಕ್ಟ್ ಮಾಡಿದೆ ಅಂದ್ಬಿಟ್ರು.
ಓಕೆ.
ಹೌದಾ ಅಂದ್ರೆ ಅದಾದ್ಮೇಲೆ ಸೆಲೆಕ್ಟ್ ಮಾಡಿದ್ರು ಕೂಡ ನಾನು ಇನ್ನೂ ಪ್ರಯತ್ನ ಪಟ್ಟೆ, ಏನು ಸೆಲೆಕ್ಟ್ ಆದ್ನ ಅಂದ್ಬಿಟ್ಟು ಮತ್ತೊಂದು ಸಲ ಹೋಗೋದು ಆಫೀಸ್ ಹತ್ರ, ಸೆಲೆಕ್ಟ್ ಆದ್ಮೇಲೆ ಸರ್ ಸ್ಟಾರ್ಟ್ ಯಾವಾಗ ಸರ್ ಸ್ಟಾರ್ಟ್ ಆಗೋದು ಬಿಗ್ ಬಾಸ್ ಅಂತ ಪರಮ್ ಸರ್ ಸೆಕ್ಯೂರಿಟಿ ಇನ್ನೊಬ್ರು ಯಶವಂತ್ ಪಾಪ, ಯಶವಂತ್ ಅಂತಿದ್ರು ಸರ್, ಯಶವಂತ್ ಕಾಣಿಸ್ತದೆ ಅವ್ರ ಹೆಸರು, ಪಾಪ ಆಯಪ್ಪನೂ ಅಷ್ಟೇ ಸರ್, ಭಾಳ ಸಪೋರ್ಟು.
ಹ್ಮ್ ಹ್ಮ್
ಅವನು ಯಾವಾಗ ಹೋದಗಪ್ಪ ಅವ್ರು ಒಬ್ರದ್ದು, ದಿವಾಕರ್ ಅವರೇ ನಾನು ಹೇಳ್ತೀನಿ ಆಯ್ತಾ, ಇನ್ನೂ ಸ್ಟಾರ್ಟ್ ಆಗಿಲ್ಲ ಹೇಳ್ತೀನಿ, ಮತ್ತೆ ಬಿಗ್ ಬಾಸ್ ಅಲ್ಲಿ ಸ್ಟಾರ್ಟ್ ಆಗ್ತಾ ಇದೆ ಅಂತ ನೀವು ಯೂಟ್ಯೂಬಲ್ಲೆಲ್ಲ ಬರ್ತಾ ಇದೆ, ಯೂಟ್ಯೂಬಲ್ಲೆಲ್ಲ ನಂಬೇಡಿ ಇವರೆಲ್ಲಾನು, ಅದ್ರಲ್ಲಿ ಒಂದು ಆಗ್ತಾರೆ, ಇನ್ನೂ ಸ್ಟಾರ್ಟ್ ಆಗೋದು ಅದು ಇನ್ನೊಂದು ಇವೆಂಟ್ ಒಂದು ನಡೀತಾ ಸರ್, ಯಾವುದು ಅನುಬಂಧ ಅವಾರ್ಡು, ಅನುಬಂಧ ಮುಗಿದ ತಕ್ಷಣ ಬಿಗ್ ಬಾಸ್ ಅಲ್ಲಿ ಸ್ಟಾರ್ಟ್ ಆಗೋದು ಅಂತ ಹೇಳಿ, ಅನುಬಂಧ ಯಾವಾಗ ಸ್ಟಾರ್ಟ್ ಆಗುತ್ತೆ ಇಂಥ ದಿನ ಇಂಥ ದಿನ ಅಂತ ಹಾಕಿರ್ತಾರೆ.
ಹ್ಮ್ ಅನುಬಂಧ. ಹ್ಮ್ ಹ್ಮ್
ಓಕೆ ಆಯಿತು. ಅದಾದ್ಮೇಲೆ ಇನ್ನೇನೋ ಬಿಗ್ ಬಾಸ್ ಆಯ್ಕೆಗಳು ಅವ್ರು ಹೋಗ್ತಾರೆ ಇವ್ರು ಹೋಗ್ತಾರೆ ಅಂತ ಒಂದಷ್ಟು ಜನ ಫೋಟೋ ಬಂದ್ಬಿಡ್ತು.
ಹ್ಮ್
ಓ ನನ್ನ ಫೋಟೋ ಹಾಕ್ದೇನೆ ಇವ್ರು ಯಾರು ಸೆಲೆಕ್ಟ್ ಮಾಡ್ಬಿಟ್ಟಾರೆ ಅಂದ್ಬಿಟ್ಟು ಅವಾಗ ಅನುಬಂಧ ಅವಾರ್ಡ್ ನಡೀತಾ ಇತ್ತು.
ಹ್ಮ್
ಅಲ್ಲಿಗೆ ಹೋಗ್ಬಿಟ್ಟೆ ಅನುಬಂಧ ಅವಾರ್ಡ್ಗೆ. ಅದಂಗೆ ನುಗ್ದೆ ಗೊತ್ತಾ ಸರ್, ಹೋದಾಗ ಇನ್ನೇನು ಎಲ್ಲ ಸೆಲೆಕ್ಟ್ ಮಾಡ್ಬಿಟ್ಟವ್ರೆ, ಮತ್ತೆ ನಮ್ಮನ್ನ ನಾವಿಷ್ಟು ಕಷ್ಟಪಟ್ಟೆಲ್ಲ ನಾನು ಎಲ್ಲ ಪ್ರಯತ್ನ ಮಾಡಿ ಸೆಲೆಕ್ಟ್ ಮಾಡ್ಬಿಟ್ಟಲ್ಲ ಪರಮ್ ಸರ್ ಹೆಂಗಾರು ಡೈರೆಕ್ಟಾಗಿ ಮೀಟ್ ಆಗಬೇಕು ಅಂದ್ಬಿಟ್ಟು ಆಫೀಸ್ ಹತ್ರ ಹೋದ. ಹಂಗೆ ಕೇಳ್ಬೇಕಾದ್ರೆ ಅನುಬಂಧ ಅವಾರ್ಡ್ ಅಂತ ನಡೀತಾ ಇದೆ ಬಿಡದಿ ಇದರಲ್ಲಿ. ಓಕೆ ಅಲ್ಲಿ ಹೋದ್ರೆ ಪರಮ್ ಸರ್ ಸಿಗ್ತಾರೆ ಅಂತ ಯಾರೋ ಒಬ್ರು ನ್ಯೂಸ್ ಕೊಟ್ರು. ಓ ಹೌದಾ ಅಂದ್ಬಿಟ್ಟೆ ಹೋದೆ. ಅಲ್ಲಿ ಹೋಗ್ತೀನಿ, ಫಸ್ಟು ಹೋದೆ ಒಳಗಡೆ, ಎಲ್ಲಿಗೆ ಇನೋವೇಟಿವ್ ಫಿಲ್ಮ್ ಸಿಟಿ. ಓಕೆ ಅಲ್ಲಿ ಹೋದ ತಕ್ಷಣ ಫಸ್ಟ್ ಸೆಕ್ಯೂರಿಟಿ ಗಾರ್ಡ್ ಇದ್ರು. ಹಾಂ ಬಿಗ್ ಬಾಸ್ ಅದು ಅನುಬಂಧ ಅವಾರ್ಡ್ ನಡೀತದಲ್ಲ ಅಲ್ಲಿ ಫಸ್ಟು ಬಿಗ್ ಬಾಸ್ ಅಂದ್ರೆ ಅಲ್ಲಿ ಬಿಗ್ ಬಾಸ್ ಇದಕ್ಕೆ ಹೋಗ್ಬೇಕಂದ್ರೆ ಏನು ಅಲ್ಲ ಅನುಬಂಧ ಒಂದು ಸಾವಿರ ರೂಪಾಯಿನ ಟಿಕೆಟು ಅಂತ ಕೇಳಿದ್ರು.
ಹ್ಮ್ ಹ್ಮ್
ಇದಕ್ಕೆ ಯಾವುದಕ್ಕೆ ಇನೋವೇಟಿವ್ ಫಿಲ್ಮ್ ಸಿಟಿ ಒಳಗಡೆ ಸುತ್ತಾಡೋಕ್ಕೆ ಟಿಕೆಟ್ ತಗೋಬೇಕಾ ಸಾವಿರ ರೂಪಾಯಿ ಕೊಟ್ಟು, ಬಟ್ ನನಗೆ ಬೇಕಾಗಿದ್ದು ಅನುಬಂಧ ಅವಾರ್ಡ್ ಅದಲ್ವಾ, ಅನುಬಂಧ ಅವಾರ್ಡ್ ನಡಿಬೇಕಲ್ಲ ಅಂತ.
ಓಕೆ ಓಕೆ ಎಂಟ್ರಿ. ಹ್ಮ್
ಆಮೇಲೆ ನೀವು ಆರ್ಟಿಸ್ಟಾ ಅಂದ್ರು. ಹಾಂ ಹೌದು ಅಂದೆ. ಆ ಕಡೆ ಹೋಗಿ ಅಂದ್ರು. ಆ ಅನುಬಂಧ ಆರ್ಟಿಸ್ಟ್ ಹ್ಞೂ ಇಲ್ಲ ನೀವು ಹೌದು ಅಂದೆ. ಹೋದೆ. ಅಲ್ಲೋದ ಸೆಕೆಂಡ್ ಗಡು ಅನುಬಂಧ ಹಿಂಗೋಗಿ ಹಿಂಗೋಗಿ, ನಾನು ಬೇರೆ ಇನ್ಸಲ್ಟ್ ಎಲ್ಲ ಮಾಡ್ಕೊಂಡು ಅಫಿಷಿಯಲ್ಲಿಗೆ ಇದು ಇದ್ನಲ್ಲ ಯಾವುದೋ ಮೇಕಪ್ ಮ್ಯಾನು ಅದು ಇದು ಅಂತ ಎಲ್ಲ ಅನ್ಕೊಂಡಿದ್ರು.
ಹ್ಮ್ ಹ್ಮ್
ಹೋದೆ. ಹೋದ ತಕ್ಷಣ ಅಲ್ಲೊಬ್ರು ಸಿಗರೇಟ್ ಸೇತಾ ಇದ್ರು, ನಿಂತ್ಕೊಂಡು ನೋಡಿದೆ. ಹಿಂಗೆ ನೋಡ್ಕೊಂಡು ಸರ್ ಒಂದು ಬೆಂಕಿ ಬಣ್ಣ ಕೊಡೋದು ಒಂದು, ನಾನು ಒಂದು ಸಿಗರೇಟ್ ಸೇದ್ದೆ ಅವ್ರ ಜೊತೆ ಸೇರ್ಕೊಂಡು ಹಿಂಗೆ ನೋಡಿದ್ರು ಅವರು.
ಹಾ ಮೇಕಪ್ ಮ್ಯಾನಾ ಅಂದ್ರು. ನನ್ ಬ್ಯಾಗ್ ಬೇರೆ ಇತ್ತು, ಸೇಲ್ಸ್ ಬ್ಯಾಗು. ಹೌದು ಹಾ ಅಂದ್ಕಂಡೆ. ಯಾವುದು ಅಂದ್ರು. ಲಕ್ಷ್ಮೀ ಬಾರಮ್ಮ ಅಂದೆ. ಓ ಲಕ್ಷ್ಮೀ ಬಾರಮ್ಮ ಅಂದ್ರು. ಆ ಸರಿ ಅಂದೆ. ಸರಿ ಅಂದ ತಕ್ಷಣ ಇನ್ಯಾಕೋ ಯಪ್ಪ ಜಾಸ್ತಿ ತಲೆ ತಿನ್ಬಿಡ್ತೇನೆ ಬೇಡ ಅಂದ್ಬಿಟ್ಟು ಅಲ್ಲಿಂದ ಹೋದೆ. ಅಲ್ಲಿಂದ ಹೋದ ತಕ್ಷಣ ಸ್ಟೇಜ್, ದೊಡ್ಡ ಸ್ಟೇಜ್ ಅಲ್ಲಿ ಹಾಕಿದ್ರು. ಹೋದೆ ಇಲ್ಲಿ ಅನುಬಂಧ ಅವಾರ್ಡ್ ಎಲ್ಲರೂ ಪ್ರಾಕ್ಟೀಸ್ ಇವೆಲ್ಲ ಮಾಡ್ತಾರೆ. ನಾನು ಆರಾಮಾಗಿ ಹೋಗಿ ಸೇಲ್ಸ್ಬೇಕು ಅಂದ್ಕೊಂಡೆ. ಅಲ್ಲಿ ಆಲ್ರೆಡಿ ನೋಟೆಡ್ ಆಗ್ಬಿಟ್ಟು ಚಾನಲ್ಲಿ ಒಂದ್ ಅಷ್ಟು ಜನಕ್ಕೆಲ್ಲ ಗೊತ್ತು, ಇವನು ಇಲ್ಲೂ ಬಂದ್ಬಿಟ್ಟವನಪ್ಪ ಇವನು. ಅದೇ ಒಬ್ಬ ಆಫೀಸಲ್ಲಿ ಒಬ್ಬ ಹೋಗ್ತಾ ಇದ್ದಾನೆ ಅವಾಗ ಅವಾಗ ಕಂಪ್ಲೀಟ್ ನೋಟೆಡ್ ಆಗ್ಬಿಟ್ಟೆ. ಅದಾದ್ಮೇಲೆ ಯಾವ ಪರಮ್ ಸರ್ ಮೀಟ್ ಆದ್ನೋ ಅವತ್ ಮೈಂಡಲ್ಲಿ ಎಲ್ಲರಿಗೂ ನೋಟೆ, ಅದಕ್ಕಿಂತ ಮುಂಚೆ ನೋಟೆಡ್ ಆಗಿಲ್ಲ. ಬಂದು ಗೆಟಪ್ ಚೇಂಜ್ ಇವೆಲ್ಲ ಮಾಡಿ ಬಂದವನಲ್ಲ ಅಂದ್ಬಿಟ್ಟು ಮಾತಾ ನೀಟಾಗಿ, ಬ್ರದರ್ ಪರಮ್ ಸರ್ ಎಲ್ಲಿದ್ದಾರೆ, ಅಲ್ಲಿ ಮೇಲಿದ್ದಾರೆ ಅಂದ್ರು. ಹೌದಾ ಅಂದ್ಬಿಟ್ಟು ಆ ಮೇಲೆ ಅವ್ರು ಬರೋ ಇಳಿಲಿ ಅಂತ ಕಾಯ್ತಾ ಇದೆ. ಬಂದ ತಕ್ಷಣ ಅವ್ರು ಹಂಗೆ ಹೇಳ್ಬಿಟ್ಟು ಹೋದ. ಇನ್ನೊಬ್ಬ ಇನ್ನು ಇಬ್ರು ಬಂದ್ರು, ಆ ಕಡೆ ಈ ಕಡೆ ಕೂತ್ರು. ಹಿಂಗ್ ಕೂತಿದ್ದೆ ಮಧ್ಯದಲ್ಲಿ, ಈ ಕಡೆ ಬಂದು ಈ ಕಡೆ ಒಬ್ರು ಬಂದು ಕೂತ್ರು. ಬ್ರದರ್ ನೀವಾಗೆ ನೀವು ಹೋಗ್ತೀರಾ ಇಲ್ಲ ನಾವೇ ಕರ್ಕೊಂಡೋಗಿ ಒಳಗಡೆ ಬಿಡ್ಬೇಕು ಹೊರಗಡೆ ಬಿಡ್ಬೇಕಾ ಅಂದಾಗ, ಆಯ್ತು ಬಿಡು ನಾನೇ ಹೋಗ್ತೀನಿ ಅಂದ್ಬಿಟ್ಟು ಅಲ್ಲಿಂದ ಹೊರಗಡೆ ಬಂದೆ. ಹೊರಗಡೆ ಬರ್ಬೇಕಾದ್ರೆ ಶೆಣೈ ಸರ್ ಅವರು ಪಾಪ ಅವ್ರನ್ನೂ ಮರೆಯೋಕ್ಕಾಗಲ್ಲ. ಶೆಣೈ ಸರ್ ಬಂದು ಬಂದ ತಕ್ಷಣ ಕೊಡೆ ಬಂದ್ರು. ಏನ್ರಿ ದಿವಾಕರ್ ಅವರೇ ಸರ್, ಹಿಂಗೆ ಸರ್ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಾರೆ ಸರ್, ನಮ್ಮಂತ ಏನು ಸರ್ ನಮ್ಗೆ ಏನು ಸರ್ ದುಡ್ಡು ಮಾತ್ರ ಬೆಲೆನೇ ಸರ್, ದುಡ್ಡು ಕೊಟ್ರೆ ಇಲ್ಲ ವ್ಯಾಲ್ಯೂ ಇಲ್ಲ ಸರ್, ಏನೇನೋ ಬಂದು ಮಾತಾಡ್ತಾ ಇದೆ. ನಮ್ಮಂತವ್ರಿಗೆ ಅವಕಾಶ ಯಾಕೆ ಸರ್ ಕೊಡಲ್ಲ, ಹಿಂಗೆ ಸರ್ ಹಂಗೆ ಸರ್ ಅಂತ ಹೇಳ್ತಾರೆ. ಕೊಡ್ತಾರೆ, ಅವಕಾಶಗಳೆಲ್ಲ ಬರ್ತದೆ. ಬರೀ ದುಡ್ಡಿರೋರು ಮಾತ್ರ ಬಿಗ್ ಬಾಸ್ ಹೋಗೋದವೆಲ್ಲ ಸುಳ್ಳು, ಹಂಗೆಲ್ಲ ಆಗಲ್ಲ. ಅವಕಾಶಕ್ಕೆ ಟ್ಯಾಲೆಂಟ್ ಇರೋರ್ಗೆ ಅವಕಾಶ ಇದ್ದವ್ರು ಬಂದೇ ಬರ್ತದೆ ಅಂತ ಹೇಳಿದಾಗ ಸರಿ ಆಯಿತು. ಇನ್ನೇನಾಯಿತು, ಅವಾಗ ಮೈಸೂರಲ್ಲಿ ನಮ್ಮ ದಸರಾ ಸ್ಟಾರ್ಟ್ ಆಗ್ತಾ ಇತ್ತು. ಅವಾಗ ನನ್ನ ಆಯುರ್ವೇದಿಕ್ ಮಂಡಿ ನೋವು ಸೊಂಟ ನೋವು ಸ್ಟಾಲ್ ಇಡ್ತಾ ಇದೆ. ಸರಿ ಅಂದ್ಬಿಟ್ಟು ಮೈಸೂರಿಗೆ ಹೋದೆ. ಮೈಸೂರಿಗೆ ದಸರಾದ ಸ್ಟಾಲ್ ಇಟ್ಟೆ. ಆದ ತಕ್ಷಣ ಇನ್ನೇನೋ <clears throat> big boss ಇನ್ನೇನೋ ಕೆಲವು ದಿನಗಳು ಸ್ಟಾರ್ಟ್ ಆಗ್ತಾ ಇದೆ ಅದು ಅಂತ ಅಂತ ಬಂದ್ಮೇಲೆ ಒಂದಷ್ಟು ಫೋಟೋ ಮಾಮೂಲಿ ಅದೇ ತರ ಬರ್ತಾ ಇವ. ಮುಗೀತು, ನಮ್ಗೆ ಸಿಗಲ್ಲ ಬಿಗ್ ಬಾಸ್ ಎಲ್ಲ ಆಲ್ಮೋಸ್ಟ್ ನಮ್ಮಂತವ್ರು ಅನ್ಕೊಬಿಟ್ಟೆ. ಅದಕ್ಕಿಂತ ಮುಂಚೆ ಬಹಳ ಸಿಕ್ಕೇ ಸಿಗುತ್ತೆ ಹೋಗಿ ಹೋಗ್ತಾ. ಅದಾದ್ಮೇಲೆ ನಾನೇ ಓ ಇದೆಲ್ಲ ಆಗಲ್ಲ, ಇಷ್ಟೆಲ್ಲ ಪ್ರಯತ್ನ ಮಾಡಾಗಲ್ಲ, ಯಾರ್ಯಾರನ್ನೋ ಕರ್ಕೊಂಡವ್ರೆ, ಅವ್ರನ್ನ ಹಾಕೊಂಡವ್ರೆ, ಇವ್ರನ್ನ ಹಾಕೊಂಡವ್ರೆ, ಎಲ್ಲ ಸಿನಿಮಾದವ್ರನ್ನೇ ಹಾಕೊಂಡ್ಬಿಟ್ಟವ್ರೆ, ನಮ್ಮನ್ನ ಹಾಕೊಂಡಿಲ್ಲ, ಅವ್ರು ಸೀರಿಯಲ್ನವ್ರು ಹಾಕೊಂಡವ್ರೆ, ನಮ್ಮಂಥವ್ರಿಗೆಲ್ಲ ಸಿಗಲ್ಲ. ಸರಿ ಆಯ್ತು, ನಮ್ಮ ಇನ್ನೇನು ಪ್ರಯತ್ನ ಮಾಡೋದು ಮಾಡಾಯ್ತು ಅಂದ್ಬಿಟ್ಟು ಸುಮ್ಮನೆ ನಾನು ಆದ್ಮೇಲೆ ನಾನು ಆರಾಮಾಗಿ ವ್ಯಾಪಾರ ಮಾಡ್ಕೊಂಡು ಕಾಮಿಡಿ ಮಾಡ್ಕೊಂಡು ಮ- ವ್ಯಾಪಾರ ಮಾಡ್ಕೊಂಡಿದ್ದೆ. ಮತ್ತೆ ಫೋನ್ ಬಂತು, ನಾವು ಕಲರ್ಸ್ ಚಾನಲಿಂದ ಅಂದರು. ಹಾಂ ಹೇಳಿ ಅಂದೆ. ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಾ ಇದೆ, ಓಕೆ, ನೀವು ಈ ಥರ ವಾಟ್ಸಪ್ಗೆ ಅಲ್ಲ ಅದೊಂದು ಆ್ಯಪ್ ಇತ್ತು, ಅಲ್ಲಿಗೊಂದು ವೀಡಿಯೋಸ್ ಕಳಿಸಿ, ಆಮೇಲೆ ವಾಟ್ಸಪ್ಗೆ ಒಂದು ಪರ್ಸ್ನಲ್ ಕಳಿಸಿ ವೀಡಿಯೋಸ್ನ ಅಂದರು. ಓ ಓ ಆಯ್ತು, ಸ್ಟಾರ್ಟ್ ಆಯಿತು ನೋಡಿ, ಏನೇನು ಮಾಡ್ತೀರಾ ಅದನ್ನೆಲ್ಲ ನೀವು ವಾಟ್ಸಪ್ಪಲ್ಲಿ ಒಂದು ಕಳಿಸಿ, ಕೇವಲ ಮೂರು ನಿಮಿಷ ಒಳಗಡೆ ಇರಬೇಕು ಒಂದು ಎಷ್ಟೊಂದು ಟೈಮಿಂಗ್ ಕೊಟ್ಟರು. ನಾನಾದ್ಮೇಲೆ ಓಯ್ ನಮಸ್ಕಾರ, ನಾನು ಬಿ- ದಿವಾಕರ್ ಅಂತ ಮಾತಾಡ್ತಾ ಇರೋದು, ಸೇಲ್ಸ್ ಮ್ಯಾನು, ಹಂಗೆ ಹಿಂಗೆ ಅದು ಇದು ಅಂದ್ಬಿಟ್ಟು ನೋಡಿ ಇದೇ ನಮ್ಮ ಆಯುರ್ವೇದಿಕ್ ಮೆಡಿಷನ್, ಇದೇ ನೋಡಿ ಸೇಲ್ ಮಾಡೋದು, ನಾನು ಒಂದ್ಸಲಿ ಬಿಗ್ ಬಾಸ್ ಹೋಗ್ಬಿಟ್ರೆ ಹಂಗೆ ಹಿಂಗೆ ಏನು ಅಂತ ಹೇಳ್ಬಿಟ್ಟು ಒಂದ್ ಕಳಿಸ್ತಾ ಇದೆ.
ಮತ್ತೆ ಇನ್ನೊಂದ್ ಕಡೆ ಹೋಗ್ತದೆ, ಇವ್ರು ನೋಡಿ ನಮ್ಮ ಅಂಗಡಿ ಪಕ್ಕದಲ್ಲಿ ನನ್ನ ಬಗ್ಗೆ ಇವರೇ ಕೇಳಿ, ಆ ಸೊಲ್ಲು ಒಂದು ತಮಿಳ್ ಹೇಳ್ತಾರೆ, ಅವನು ಆ ರುಮಾಲ್ ಬಿಗ್ ಬಾಸ್ ಬೇಕಂತ ಪಾಪ ತಮಿಳಲ್ಲಿ ಹೇಳ್ತಾ ಇದ್ರು. ಇನ್ನೊಂದು ವಿಡಿಯೋಸ್ ಸರ್, ದಿವಸಕ್ಕೆ ಒಂದ್ ಐದಾರು ವಿಡಿಯೋ ಕಳಿಸ್ಬಿಡ್ತಾ ಇದೆ ಸರ್. ಅಲ್ಲಿ ಹೋಗೋದು ವಿಡಿಯೋಸ್ ಮಾಡೋದು, ಇಲ್ಲಿ ಹೋಗೋದು ವಿಡಿಯೋಸ್ ಮಾಡೋದು, ವಿಡಿಯೋ ಮಾಡಿ ಕಳಿಸಿ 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 ಕೊನೆಗೆ ಅವರು ವಾಟ್ಸಪ್ ಅಲ್ಲಿ ಮೆಸೇಜ್, ದಿವಾಕರ್ ಅವರೇ ತುಂಬಾ ಜಾಸ್ತಿ ಕಳಿಸ್ತಾ ಇದ್ದೀರಾ, ಓಕೆ ನಾನು ಕಳ್ಸಿದ್ ಒಂದ್ ಕಳಿಸಿ ಅಂದ್ರೆ ಏನು ದಿವಸಕ್ಕೆ ಮೂರ್ ನಾಲ್ಕು ಐದಾರು ವಿಡಿಯೋಸ್ ಏನ್ ಹಂಗ ಇದ್ ಮಾಡ್ದು ಕಳ್ಸೋದು ಫೋನ್ ಮಾಡೋದು, ಸರ್ ಇದು ಚೆನ್ನಾಗಿದೆ ಸರ್ ಇದು ಚೆನ್ನಾಗಿದೆ ಅಂತ.
ಸಾಕು.
ಕೊನೆಗೆ ಅವ್ರು ಬ್ಲಾಕ್ ಲಿಸ್ಟ್ ಅಲ್ಲಿ ಹಾಕ್ಬಿಟ್ರು.
ಅಯ್ಯೋ.
ಓ ಇದು ಕತೆ ಆಯ್ತಲ್ಲಪ್ಪ ಅಂದ್ಬಿಟ್ಟು ಸುಮ್ಮನೆ ಪಾಪ ಅವ್ರ ಹೆಸರು ಇನ್ನೂ ಗೊತ್ತಿಲ್ಲ, ಯಾಕಂದ್ರೆ ಪಾಪ ಅವ್ರು ಹೇಳಿದ್ದು ಒಂದು ಕಳಿಸಿ ಸರ್ ಇದಾಯ್ತು. ಅದಾದ್ಮೇಲೆ ಏನೋ ಬಿಗ್ ಬಾಸ್ ಆಮೇಲೆ ಸುದೀಪ್ ಅವ್ರದ್ದು ಸುದೀಪ್ ಸರ್ದು ಅಡ್ವರ್ಟೈಸಿಂಗ್ ಬಂತು, ಬಿಗ್ ಬಾಸ್ದು ಅದೇ ಪ್ರೋಮೋ ಶೂಟ್ ಬರುತ್ತಲ್ಲ ಅದು ಬಂತು. ಓ ಬಂದ ತಕ್ಷಣ ಫಿಕ್ಸ್ ಆಗ್ಬಿಟ್ಟೆ, ಓ ಸಿಗಲ್ಲ ಮುಗೀತು ನನಗೆ, ಸುಮ್ಮನೆ ಮತ್ತೆ ಅವರೇ ಮಾಡೋರು ಅಂದ್ಬಿಟ್ಟು ನಾನು ಸುಮ್ಮನೆ ಇದಾಗ್ಬಿಟ್ಟು ಅದ್ರ ಬಗ್ಗೆ ಮರ್ತೇ ಬಿಟ್ಟೆ ಸರ್. ಕಂಪ್ಲೀಟು ಇನ್ನೇನೋ ಸ್ಟಾರ್ಟ್ ಆಗ್ತಾರೆ ಅದ್ರ ಬಗ್ಗೆ ನಾನು ಈ ಮೊಬೈಲ್ ನೋಡಿದ್ರು ಮರ್ತ್ಬಿಟ್ಟೆ, ಬೇಜಾರಾಗ್ಬಿಡುತ್ತೆ. ಯಾಕಂದ್ರೆ ಇನ್ನೇನು ವಿಟಿ ಗಿಟಿ ಎಲ್ಲ ಬರ್ತಾ ಐತೆ, ಎಲ್ಲ ಸೆಲೆಕ್ಟ್, ನಾಳೆ ಬೆಳಿಗ್ಗೆನೆ ಬಿಗ್ ಬಾಸ್ಗೆ ಹೋಗ್ತಾವ್ರೆ ಅಂದಾಗ ಇನ್ನೇನು ನಾನು ಇಲ್ಲಿದ್ದೀನಿ, ನಾಳೆ ಬೆಳಿಗ್ಗೆ ಹೋಗ್ಬೇಕಂದ್ರೆ ಹೆಂಗೆ ಅದಂಗೆ ಕರೀತಾರೆ ಅಂದ್ಬಿಟ್ಟು ಯೂಟ್ಯೂಬಲ್ಲಿ ಗೊತ್ತಲ್ಲ ಸರ್ ಆಗ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಕೆಲವೊಂದನ್ನ ಸತ್ಯ ಆಯಿತು, ಕೆಲವೊಂದು ಸುಳ್ಳು. ಬಟ್ ನನಗೆ ಫಸ್ಟ್ ನನಗೆ ಏನಂದ್ರೆ ಆ mind set complete Bigg Boss ಬಿಟ್ಟು ನೆನಪಿಲ್ಲ. ಆಮೇಲೆ ಒಂದ್ಸಲ ಮನೆ ಮಳೆಲೆಲ್ಲ ನಿಂತ್ಕೊಂಡಿದೀನಿ, ನೀವು ಬಿಗ್ ಬಾಸ್ಗೆ ನನಗೆ ಕರೆಯಗಂಟ ಮಳೆಯಲ್ಲೇ ನಿಂತ ಇರ್ತಾ ಇರ್ತೇನೆ, ಚಾನಲ್ ಅವ್ರಿಗೆ ಇಲ್ಲಿಂದ ನೋಡಿ ಕಿಟಕಿಲಿ ಅಂದ್ಬಿಟ್ಟು ಹಿಂಗ ಎಂತ ಇದೆ ಹಿಂಗೆ ಮಳೆಯಲ್ಲಿ ಅದೆಲ್ಲ ಮಾಡ್ಬಿಟ್ಟು ಹಿಂಗೆ ಬೇಡ ಇಲ್ಲೇ ಮಲ್ಕತ್ತೀನಿ, ಬಿಗ್ ಬಾಸ್ ಕರಿಯಕ ಕರೆದಿಲ್ಲ ಅಂದ್ರೆ ಹಂಗೆ ಅಂತಲ್ಲ, ತುಂಬಾ ಇದು ಮಾಡ್ಬಿಟ್ಟಿನಿ. ಆಯ್ತು ಅದಾದ್ಮೇಲೆ ಇನ್ನೇನೋ ಅವಾಗ ಹದಿನಾಲ್ಕು ಹದಿಮೂರನೇ ತಾರೀಕು ಬಿಗ್ ಬಾಸ್ ಸ್ಟಾರ್ಟ್ ಅದ ದಿನಾಂಕ ಮರ್ತೋಗ್ಬಿಟ್ಟಿದೆ ಸರ್. ಆಯಿತು ನಮ್ಮದು ದಸರಾದಲ್ಲೆಲ್ಲ ಮುಗೀತು, ಇನ್ನೇನು ದಸರಾ ಮುಗೀತಾಯಿತು. ದಸರಾದಲ್ಲಿ ಸ್ವಲ್ಪ ಲಾಸ್ ಆಗ್ಬಿಡ್ತು, ಮಳೆ ಗಿಳೆ ಬಂದ ತಕ್ಷಣ ಸ್ವಲ್ಪ ಲಾಸ್ ಆಗಿ ಅದೇ ಡಿಸಪಾಯಿಂಟಲ್ಲಿ. ಆಮೇಲೆ ಒಂದು ಅವತ್ತು ಹೊಸ ಬೈಕ್ ತೊಗೊಂಡಿದ್ದೆ ನಾನು, ಯಾವುದು ಅವೆಂಜರ್ ಅಂತ ಇನ್ನೊಂದು ಹಳೆ ಗಾಡಿ ಕೊಡ್ತಾನೆ, ಅದ್ರಲ್ಲಿ ಬಿದ್ದುಬಿಟ್ಟೆ. ಅಂದರೆ ಅವು ತಗೊಂಡು ಎರಡು ಮೂರ್ನಾಲ್ಕು ಒಂದು ಸ್ವಲ್ಪ ದಿನದಲ್ಲೇ ಅದ್ರ ಸೈಡಲ್ಲಿ ಕೀ ಇರ್ತದೆ, ಈ ಮುಂದೆ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಬಿದ್ದ ತಕ್ಷಣ ನಮ್ಮ ಮನೆ ದೇವಸ್ಥಾನಕ್ಕೆ ಕೊಟ್ಟು ಬರೋಣ ಅಂದ್ಬಿಟ್ಟು ಎಲ್ಲ ಐಟಮ್ ಸ್ವಲ್ಪ ಲಾಸ್ ಆಯಿತು. ಸರಿ ನಮ್ಮ ಮನೆ ದೇವ್ರು ತಲಕಾಡು ಭಂಡಾರಸಮ್ಮ ಅಂತ ತಲಕಾಡಲ್ಲಿರೋದು. ಹೋದೆ ದೇವ್ರ ಹತ್ರ ಬೇಡ್ಕೊಂಡೆ, ದೇವರೇ ಇವತ್ತವರೆಗೂ ನಿನ್ನ ನಾನೇನೂ ಬೇಡ್ಕೊಂಡಿಲ್ಲ, ಓಕೆ ನನಗೆ ದಯವಿಟ್ಟು ಬಿಗ್ ಬಾಸ್ ಅನ್ನೋ ಅದಕ್ಕೆ ಅಷ್ಟು ಟ್ರೈ ಮಾಡಿದೆ, ಒಂದು ಅವಕಾಶನ. ಆಮೇಲೆ ಆ ದೇವ್ರ ಹತ್ರ ಮನಸ್ಪೂರ್ವಕ ಸರ್, ನೀನು ನಂಬ್ತೀರ ಬಿಡ್ತೀರ ದೇವ್ರನಾಗ್ಲು ನಮ್ಮ ಹುಡುಗ ಭಾವನೆ ಅವ್ನು ಇನ್ನೂ ಚೆನ್ನಾಗಿ ಹೇಳ್ತಾನೆ, ಆ ಥರ ಹೋಗಿ ನಮಸ್ಕಾರ ಮಾಡ್ಕೊಂಡು ನಿಂಗೆ ಬೇಡ್ಕೊಂಡ ತಕ್ಷಣ ಪಟ್ಟಂತ ಇನ್ನೇನೋ ಸರ್, ಇದು ಸತ್ಯವಾಗ್ಲೂ ದೇವ್ರು ಇದೇನಂತ ಪ್ರತಿಯೊಬ್ರು ನಂಬೇಕು ಸರ್. ನಾನಂತೂ ಅದಂತೂ ಭಗವಂತನ ನಾನು ನಂಬ್ತೀನಿ ಸರ್, ಈ ಮೂಢನಂಬಿಕೆಗಳು ನಂಬಲ್ಲ, ದೇವ್ರು ನಂಬ್ತೀನಿ. ಮುಗಿದು ಕೈ ಮುಗಿದು ದೇವ್ರ ಹತ್ರ ಬೇಡ್ಕೊಂಡು ಹಿಂಗೆ ಬರ್ತೀನಿ ಸರ್ ಹೊರಗಡೆ, ನಮ್ಮ ಮನೆ ದೇವರಿಂದ ಹೊರಗಡೆ ಹಿಂಗೆ ಎಂಟ್ರಿ ಆದ ತಕ್ಷಣ ಫೋನ್ ಸರ್, ಪತ್ತ ತಕ್ಷಣ ಅಂದ ತಕ್ಷಣ. ಆಗ ಇವರು ಬ್ಲ್ಯಾಕ್ ಲಿಸ್ಟಲ್ಲಿ ಹಾಕಿದ್ರ <clears throat> ಅವರಲ್ಲ, ಯಶವಂತ ಯಶ್ವ ಹಾಂ ಯಶವಂತ ಯಶವಂತ್ ಕಾಣಿಸುತ್ತೆ, ಅವ್ರಿಗೆ ಕಾಣಿಸುತ್ತೆ. ಹಾಂ ದಿವಾಕರ್ ಅವರೇ ಎಲ್ಲಿದ್ದೀರಿ? ಸರ್ ಯಾರು? ನಾನು ಯಶವಂತ್ ಅಂತ, ಅದೇ ಕಲರ್ಸ್ ಕನ್ನಡ ಚಾನಲಿಂದ.
ಅದೇ ಬಿಗ್ ಬಾಸ್ದು ನಾನೇನು ಸುಮ್ಮನೆ ಯಾರೋ ಹೇಳ್ತಾ ಅನ್ನೋದ್ರೆ, ಇಲ್ಲ ನೀವು ಬಂದಿರೋ ದಿವಾಕರ್ ಅವರೇ, ಯಶವಂತ್ ಅವ್ರು ನಾನು ಬಿಗ್ ಬಾಸ್ ಇಂದ ಮಾತಾಡ್ತಾರೆ, ಪರಮ್ ಸರ್ ನಿಮ್ಮನ್ನ ಈಗಲೇ ಮೀಟ್ ಆಗ್ಬೇಕಂತೆ, ಎಲ್ಲಿದ್ದೀರಾ ಅದು, ಜಸ್ಟ್ ಇವಾಗಲೇ ಮೀಟ್ ಆಗ್ಬೇಕು ಅಂತ. ನಾನು ಸರ್ ನಾನು ನಮ್ಮ ಊರಿಗೆ ಬಂದ್ಬಿಟ್ಟು ಮಳೆ ಬಂದ್ಬಿಟ್ಟು ಲಾಸ್ ಆಗ್ಬಿಟ್ಟು ಇದೆಲ್ಲ ದಸರಾದಲ್ಲಿ ಹೋಗಿ ಒಂದು ಕತೆಗಳು ಹೇಳ್ತಿ ಹಿಂಗೆಲ್ಲ ಆಗಿದೆ ಸರ್, ಇಲ್ಲಿಂದ ಬರೋಕ್ಕೆ ಮ್ಯಾಕ್ಸಿಮಮ್ ಒಂದು ಎರಡು ಗಂಟೆ ಮೂರು ಗಂಟೆ ಮೇಲಾಗತ್ತೆ ಬರೋಕ್ಕೆ ಅಂದ್ಬಿಟ್ಟು ಅವಾಗ ಪರಮ್ ಸರ್ ಹತ್ರ ಮಾತಾಡಬೇಕು, ಇವತ್ತು ಎಷ್ಟೊತ್ತಾದರೂ ಆಗಲಿ ನೀವು ಬಂದು ಪರಮ್ ಸರ್ನ ಮೀಟ್ ಆಗಲೇಬೇಕು, ಎಷ್ಟು ಗಂಟೆ ಒಳಗಡೆ ಬರ್ತೀರಾ ಅಂದ್ರೆ ಒಂದು ಎಂಟು ಒಂಬತ್ತು ಗಂಟೆ ಒಳಗಡೆ ಬರ್ತೀನಿ ಅಂದ್ರೆ ಪರಮ್ ಸರ್ ಅಲ್ಲಿ ಗಂಟೆ ವೆಯ್ಟ್ ಮಾಡ್ತಾಯಿದ್ರು. ಇಲ್ಲಿಂದ ಹೋದೆ ಸರ್, ಫಾಸ್ಟಾಗಿ ಹೋಗಿ ಹೋಗಿ ಇನ್ನೇನು ಕಲರ್ಸ್ ಚಾನಲ್ ಆಫೀಸ್ ಹತ್ರ ಹೋದೆ, ಅಲ್ಲಿ ಕೂತ್ಕೊಳ್ಳಿ ಅಂದ್ರು, ಎಂಟ್ರಿ ಆಯಿತು, ಬಂದರು ಪರಮ್ ಸರ್ ಹಿಂಗೆ ಎದುರುಗಡೆ, ನಿನ್ನನ್ನು ಯಾವತ್ತು ನೀನು ನನ್ನ ಫಸ್ಟ್ ಡೇ ಬಂದು ನನ್ನ ಮೀಟ್ ಆದೋ ಅವತ್ತೇ ನನ್ನ ಮೈಂಡಲ್ಲಿ ಕೊಟ್ಟಿದ್ದೆ, ಆಮೇಲೆ ನಿನ್ನ ಹುಡುಕಿಸ್ದೆ ಒಂದಷ್ಟು ಕಡೆ, ಅದಾದಮೇಲೆ ನಿನ್ನ ನಂಬರ್ ಹೆಂಗೋ ಇದಾಗಿ ಹಾಗೆ, ಯಾಕಂದ್ರೆ ಟಚಲ್ಲಿ ನಾನು ಎಲ್ಲೋ ನಂಬರ್ ಲಾಸ್ಟ್ ಟೈಮ್ ಏನೋ ಬರ್ಕೊಂಡು ಇಲ್ಲ ಕಾಂಟ್ಯಾಕ್ಟ್ ಆಗಿ ಕರೆದವ್ರೆ, ಆಯಿತಾ ಓಕೆ ಹ್ಞೂ ನಿನ್ನ ಬಗ್ಗೆ ಕೆಲವೊಂದು ಮಾಹಿತಿ ಕೊಡ್ತೀಯ? ಹಾಂ ಕೇಳಿ ಸರ್. ಏನು ಹೆಸರು? ಸರ್ ದಿವಾಕರ್ ಅಂತ. ಊರು? ಹುಟ್ಟಿದ್ದು ಮೈಸೂರು, ಬೆಳೆದಿದ್ದು ಮಡಿಕೇರಿ ಸರ್ ಅಂತ. ಹಾಂ ಓಕೆ. ಎಷ್ಟು ವರ್ಷ ಸೇಲ್ಸ್ ಮಾಡ್ತಾ, ಹೆಂಗೆ ಸೇಲ್ಸ್ ಮಾಡ್ತೀನಿ ನೀನು? ಸರ್ ಯಾವುದೇ ಮೂಳೆನೋ ಸೊಂಟ ಮಂಡಿನೋ ವಾಯಿನೋ ಹಳೆನೋ ನಗಡಿ ಶೀತ ಕಫ ಕೆಮ್ಮು ಕಣ ಕಣದಲ್ಲೂ ನೋವು ನಿವಾರಕ ಅಂತ ಹಂಗೆ ಫಸ್ಟ್ ಮಾತಾಡಿದ ತಕ್ಷಣ ಅವ್ರು ನಕ್ಬಿಡ್ತು, ಓ ಚೆನ್ನಾಗಿ ಮಾತಾಡ್ತೀಯಾ, ಓಕೆ. ಈಗ ಬಿಗ್ ಬಾಸ್ಗೆ ಹೋಗ್ಬೇಕಾರೆ ಎಷ್ಟು ಬೇಕು ದುಡ್ಡು ಎಷ್ಟು ಸಂಪಾದನೆ ಮಾಡ್ತೀಯ ಅಂದ್ರೆ ನಾನು ತಿಂಗಳಿಗೆ ಒಂದು ಇಷ್ಟು ಮಾಡ್ತೀನಿ ಸರ್, ಎಷ್ಟು ಬೇಕು ದುಡ್ಡು ಅಂತ. ಸರ್ ನೀವು ಎಷ್ಟು ಕೊಟ್ಟರು ನಾನು ತಗೋತೀನಿ ಸರ್, ಪರವಾಗಿಲ್ಲ ಸರ್ ನನಗೆ, ಅದು ಸ್ವಲ್ಪ ಜಾಸ್ತಿನೇ ಕೊಡಿ ಅಂತ ಕೇಳಿದೆ. ಎಷ್ಟು ಕೊಟ್ಟರು ತಗೋತೀನಿ, ಸ್ವಲ್ಪ ಜಾಸ್ತಿನೇ ಕೊಡಿ ಅಂತ ನಾನು ಒಂಥರ ವಿಚಿತ್ರವಾಗಿ ಆಮೇಲೆ ಒಂದಷ್ಟೆಲ್ಲ ಮಾತಾಡ್ರು. ಮಾತಾಡಿ ಅವರು ಭಾಳ ನಕ್ಕಿ, ಏನಾರು ಹ್ಯಾಬಿಟ್ ಇದೆಯಾ ಅಂತ. ಹಾಂ ಇದೆ ಸರ್, ಹ್ಯಾಬಿಟ್ ಇದೆ ಹೇಳಿದೆ. ಹಾಂ ಓಕೆ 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 ಸರಿ ಅಂದ್ಬಿಟ್ಟು ಸರಿಯಪ್ಪ ಆಯಿತು. ಬಿಗ್ ಬಾಸ್ ಹೋದ್ಮೇಲೆ ಇವೆಲ್ಲ ಸ್ಮೋಕ್ ಇವೆಲ್ಲ ಸಿಗಲ್ಲಲ್ಲ, ಏನೂ ಸಿಗಲ್ಲ, ಒಂದು ಮೂರು ತಿಂಗಳು ಇರಬೇಕು. ಏ ಅದೆಲ್ಲ ಏನಕ್ಕೆ ಸರ್ ಬೇಕು ಬಿಡಿ ಸರ್, ಅವೆಲ್ಲ ಏನು ಬೇಡ, ಇದು ಜೀವನಕ್ಕಿಂತ ಇನ್ನೇನು ಸರ್ ನಮ್ಗೆ ಮುಖ್ಯ, ನಮ್ಮ ಲೈಫ್ಗಿಂತ ಹ್ಯಾಬಿಟೇ ಮುಖ್ಯನಾ ಸರ್, ಏನು ಬೇಡ ಸರ್ ನನಗೆ. ಸರಿ ಅಂದ್ಬಿಟ್ಟು ಸರಿ ಆಯಿತು ಓಕೆ ಸರಿಪ್ಪ ಆಯಿತು, ಇಂಥ ದಿನ ನಿನಗೆ ಕರಿತೀವಿ ಓಕೆ. ಆಮೇಲೆ ಇನ್ನೊಂದು ಒಂದಷ್ಟು ಪ್ರಶ್ನೆ ಎಲ್ಲ ಕೇಳಿ ಎಷ್ಟು ಬೇಕು ಏನಂತ ಎಲ್ಲ ಪ್ರತಿಯೊಂದನ್ನು ಎಲ್ಲ ವಿಚಾರಿಸೋರು. ವಿಚಾರಿಸಿದ್ಮೇಲೆ ಅವ್ರಿಗೆ ಇದಾಯಿತು. ಇಲ್ಲಿಂದ ಹೊರಗಡೆ ಹೋಗ್ಬೇಕಾರೆ ಯಾರಿಗೂ ಕೂಡ ಬಿಗ್ ಬಾಸ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳೋಕೋಬೇಡ, because ನಿನ್ನ ವೈಫು ಕೂಡ ಹೇಳ್ಬಾರ್ದು ಅಂದರು. ಹೇಳಕ್ ಹೋಗಲ್ಲ ಬಿಡಿ ಸರ್ ಪರವಾಗಿಲ್ಲ, ವೈಫ್ ಹೇಳೋಕೆ ಯಾರಿಗೂ ಹೋಗಲ್ಲ, ಯಾರಿಗೂ ಹೇಳಕ್ ಹೋಗಲ್ಲ. ನನಗೆ ಒಳಗಡೆ ಖುಷಿ, ಒಳಗಡೆ ಒಬ್ಬನೇ ಬಿಟ್ಟು ಡ್ಯಾನ್ಸ್ ಮಾಡೋ ಅಂತ ಅಷ್ಟು, ಅಯ್ಯೋ ಸೆಲೆಕ್ಟ್ ಆಗ್ಬಿಟ್ನಲ್ಲ ಇನ್ನೇನು ಹೋಗಿದೆ, ಯಾರೋ ಸೆಲೆಕ್ಟ್ ಆಗಿದೆ ಸ್ಟಾರ್ಟ್ ಆಗ್ತೆ ಅಂತ. ಯಾವಾಗ because ಬರೀ ಎರಡೇ ದಿನ ಬಿಗ್ ಬಾಸ್ಗೆ ಹೋಗಕ್ಕೆ ಅವಕಾಶ ಇದ್ದಿದ್ದು. ಇವತ್ತು ಎಂಟ್ರಿ ಮಾಡೋದು, ಇನ್ನು ಎರಡು ದಿನ ಬಿಟ್ಟು ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ಬೇಕು ಎಷ್ಟೇ ಟೈಮು.
ಹ್ಮ್
ಆಮೇಲೆ ಇನ್ನೊಬ್ರು ನಂಬರ್ ಕೊಟ್ಟರು, ಅವ್ರನ್ನ ಇಂಥ ಜಾಗದಲ್ಲಿ ಬನ್ನಿ ಅಂತ. ಅಲ್ಲೊಂದಷ್ಟು ನಮ್ಮ ಬ್ಲಡ್ಡು ಕಂಪ್ಲೀಟು ಬಾಡಿ ಚೆಕಪ್ ಅದು.
ಹ್ಮ್ ಹ್ಮ್ ಬಾಡಿ ಚೆಕಪ್.
ಆಮೇಲೆ ಒಂದಷ್ಟು ಪ್ರಶ್ನೆ ಒಂದಷ್ಟು ಕೇಳ್ತಾರೆ, ಯಾರಿಗಾರ ಹೊಡೆದಿದ್ದೀರಾ, ಯಾರ ಕೈಲಾರ ಹೊಡ್ಸ್ಕೊಂಡಿದ್ದೀರಾ, ಅದಾಗಿದೆಯಾ ಇದಾಗಿದೆಯಾ, ಆಮೇಲೆ ಫಸ್ಟು ನಿಮಗೆ ಬೇರೆ ಬೇರೆ ಥರ ಏನೋ ಒಂದಷ್ಟು ಪ್ರಶ್ನೆಗಳು ಕೇಳ್ತಾರೆ, ನೆಗೆಟಿವ್ ಪಾಯಿಂಟ್ ಯಾವ್ದಾರ ಕೇಸ್ ಇದೆ ನಿಮ್ಮ ಮೇಲೆ ಅವೆಲ್ಲ ಇರ್ತಾರೆ.
ಹ್ಮ್
ಯಾವುದು ಇಲ್ಲ ಸರ್, ಅದರ ಕೇಸ್ ಗೀಸ್ ಯಾವುದೂ ಇಲ್ಲ, ಇನ್ಮೇಲೆ ಹೋದ್ಮೇಲೆ ನ್ಯೂಸ್ ಮಾಡ್ಬೇಕು <laughs> ಅನ್ಕೊಂಡು ಇರ್ತಾ ಇದೆ. ಆದ್ಮೇಲೆ ಹೋದೆ ಸರ್, ಇವತ್ತಷ್ಟು ಒಂದಷ್ಟೇ ಎಲ್ಲ ಎಂಟ್ರಿ ಎಲ್ಲಾರು ಆಯಿತು. ಇನ್ನೊಬ್ರು ಅದು ಚಾನಲ್ ಅವರ ಹೆಡ್ ಮೇನ್ ಒಬ್ರು ಅವ್ರು ಬಂದಿದ್ರು. ಅವ್ರು ಬಂದ್ಬಿಟ್ಟು ಹಿಂದಿ ಅವರು, ಕಿದರ್ ಸೇ ನಂಗೆ ಹಿಂಗೆ ಯಾಕೆ ಪೀಸ್ ಬಿಗ್ ಬಾಸ್ಗೆ ಹೋಗ್ಬೇಕು, ಯಾಕೆ ಹೋಗ್ಬೇಕಂತ ಹಿಂದಿ ಕೇಳ್ತಾರು. ಐಸಾ ಜಾನ ಐಸಾ ಜಾನ ಏನೋ ಹೇಳ್ತಾ ಇದೆ. ಕಂಪ್ಲೀಟ್ ಓಕೆ ಅಂದ್ಬಿಟ್ಟು ಸುಮ್ಮನೆ ಆಯಿತು. ಸ್ಟಾರ್ಟ್ ಆಗೋದು. ಆಮೇಲೆ ಬಟ್ಟೆ ಇದೆಯಾ ನಿಮಗೆ ಅಂತ. ಸರ್ ಬಟ್ಟೆ ಏನು ಅಷ್ಟೇನಿಲ್ಲ ಸರ್ ಅಂತ. ಓಕೆ, ಇಲ್ಲಿ ಬಟ್ಟೆ ಬೇಕು, ನಾನು ದುಡ್ಡು ಹಾಕ್ಕೊಡ್ತೀನಿ, ಓಕೆ ಒಂದಷ್ಟು ಹಾಕ್ಕೊಡ್ತೀನಿ, ಅದರಲ್ಲಿ ಬ್ರ್ಯಾಂಡೆಡ್ ಇರಬಾರ್ದು ಬಟ್ಟೆನ, ಅಂಥದ್ದನ್ನ ನೀವು ಬಟ್ಟೆ ಪರ್ಚೇಸ್ ಮಾಡ್ಕೊ. ಆಯಿತು ಸರ್, ಆಯ್ತು ಸರ್, ಆಯ್ತು ಸರ್, ಹಾಕೊಡಿ ಸರ್, ತರ್ತೀನಿ ತರ್ತೀನಿ ಅಂತ. ಓಕೆ, ನಮ್ಮ ಇವರು ಜೆ ಡಿ ಸರ್ ಕಾಣಿಸುತ್ತೆ, ಜೆ ಡಿ ಸರ್ ನಿಮ್ಗೆ ಗೊತ್ತಿರ್ಬೋದು, ಅವರು ತುಂಬ, ಅವರು ಒಂದು ಮರೆಯೋಕ್ಕಾಗಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಅವರು ಜೆ ಡಿ ಸರ್ ಕೂಡ ನನಗೊಂಥರ ಗಾಡ್ ಫಾದರ್ ಥರನೇ. ಪರಮ್ ಸರು, ಜೆ ಡಿ ಸರು, ಶಣೇಶ್ ಅವರು, ಇವರೆಲ್ಲ ನಮ್ಗೊಂಥರ ಅವಕಾಶ ಕೊಟ್ಟು ಕೊಟ್ಟಿರೋ ನಮ್ಮ.
ಹ್ಮ್
ಸರಿ, ಫೋನ್ ಹಾಕಿದ್ರು. ಹಾಕಿದ ತಕ್ಷಣ ಹಾಂ ಸರಿ ಆಯಿತು, ನಾನು ನಿಮ್ಗೆ ಹೇಳ್ತೀನಿ, ಆ ಬಟ್ಟೆ ತಗೊಳ್ಳಿ, ನಾಳೆನೇ ತಗೊಬಿಡಿ ಅಂದಾಗ, ಸರ್ ಇನ್ನೇನು ಹೋದೆ ಮನೆ ಹತ್ರ ಹೋಗ್ಬಿಟ್ಟು ನಮ್ಮ ಕಂಪ್ಲೀಟ್. ಆಮೇಲೆ ನಾನು ಹೋದ ದಿನ ಪರಮ್ ಸರ್ ಹೇಳಿದ್ರೆ ಹೇಳ್ಬಾರ್ದು ಅಂತ ನಾವು ವೈಫ್ ಹೇಳ್ಬಿಟ್ಟೆ, ಹಿಂಗೆ ಹೋಗ್ತಾ ಇದ್ದೀನಿ, ನಂಗೆ ಹೋಗ್ತಾ ಇದ್ದೀನಿ ಅಂತ.
ಹ್ಮ್ ಹ್ಮ್
ಅವ್ರು ಭಾಳ ಖುಷಿಪಟ್ಟರು. ಅದಾದಮೇಲೆ ಜೆ ಡಿ ಸರ್ ಎಂಟ್ರಿ ಮಾಡಿದ ತಕ್ಷಣ ಬಟ್ಟೆಗೆ ದುಡ್ಡು ಹಾಕೊಡ್ತೀನಿ ಅದಲ್ಲ, ಫೋನ್ ಮಾಡಿದೆ ಮತ್ತೆ, ಸರ್ ದುಡ್ಡು ಹಾಕಿಲ್ವಲ್ಲ ಸರ್, ಬಟ್ಟೆ ತಗೊಳಕ್ ಹೋಗ್ಬೇಕು ಅಂತ.
ಹ್ಮ್
ಹಾಕೊಡ್ತೀನಪ್ಪ ಅಂದ್ಬಿಟ್ಟು ಕೊನೆ ಹೆಂಗೆ ಅವತ್ತು ಹೆಂಗೆ ಗಾಬರಿ ಅಂದ್ರೆ, ಇಲ್ಲಿ ಗಂಟ ಹೋದೆ ಪರಮ್ ಸರ್ ಓಕೆ ಅಂದ್ಬಿಟ್ಟು, ಇರೋದೇ ನಾಳೆ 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 ಹೋಗ್ಬೇಕು ಬಿಗ್ ಬಾಸ್ಗೆ, ಇವ್ರು ಬೇರೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಏನಪ್ಪ ಮಾಡೋದು ಅಂದ್ರೆ ಕಂಪ್ಲೀಟ್ ಮೈಂಡೇ ಫುಲ್ ಆಫ್ ಮಾಡ್ಕೊಬಿಟ್ಟೆ, ಒಂಥರ ಬ್ಲಾಂಕ್ ಆಗ್ಬಿಟ್ಟೆ ನಿಜವಾಗ್ಲು.
ಹ್ಮ್ ಹ್ಮ್ ಹ್ಮ್
ಏನಪ್ಪ ದೇವ್ರೆ, ಇಲ್ಲಿ ಗಂಟೆ ಹೋಗಿ ಎಲ್ಲಾನು ಆಯ್ತು, ಏನೋ ಸ್ಟಾರ್ಟ್ ಆಗುತ್ತೆ, ನನ್ ಬಿಟ್ಟು ಬೇರೆಯವ್ರನ್ನ ಹೊಸ ಹೊಸ ಮೈಂಡಲ್ಲಿ ಏನೇನೋ ಕ್ರಿಯೇಟ್ ಆಗ್ತಾ ಇತ್ತು, ನನ್ ಬಿಟ್ಟು ಬೇರೆಯವ್ರು ತಗೊಂಡಿರ್ಬೋದು, ಅವ್ರನ್ನ ತಗೊಂಡಿರ್ಬೋದು, ಯಾಕಂದ್ರೆ ಹಂಗಾಗತ್ತೆ ಇಲ್ವಾ ಸರ್, ನಿಮ್ಗಾರ ಆಗತ್ತಿಲ್ವಾ?
ಹ್ಮ್ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಎಲ್ಲ ಓಕೆ, ಈಗ ಫೋನ್ ರಿಸೀವ್ ಮಾಡಲ್ಲ ಅಂದ್ರೆ ಏನ್ ಅನ್ಸುತ್ತೆ? ಒಂದ್ ನೂರ್ ಸಲ ಮಾಡ್ತೀರಾ, ರಿಸೀವ್ ಮಾಡಲ್ಲ.
ಹ್ಮ್
ಆಮೇಲೆ ಸೂಟ್ ಕೇಸ್ ಕಲ್ಸ್ಕೊಡ್ತೀನಿ, ಅದು ಸೂಟ್ ಕೇಸು ಕಲ್ಸಿಲ್ಲ, ಅದಕ್ಕೆ ಬೇರೆ ಫೋನ್ ಮಾಡಿದೆ, ಮೆಸೇಜ್ ಒಂದಿಷ್ಟು ಮೆಸೇಜ್, ಸರ್ ಬಂದಿಲ್ಲ, ಸೂಟ್ ಕೇಸ್ ಬಂದಿಲ್ಲ, ದುಡ್ಡು ಹಾಕೊಡ್ತೀನಿ, ಅದು ಬಂದಿಲ್ಲ, ಅದು ಇದು ಅಂತಲ್ಲ.
ಹ್ಮ್
ಓ ಆಲ್ಮೋಸ್ಟ್ ಫೋನೇ ರಿಸೀವ್ ಮಾಡ್ತಾ ಇಲ್ಲ. ನಾಳೆನೇ ಬಿಗ್ ಬಾಸ್ಗೆ ಹೋಗ್ಬೇಕು, ಫೋನ್ ರಿಸೀವ್ ಮಾಡ್ತಾ ಇಲ್ಲ, ಏನಪ್ಪ ಮಾಡೋದು ಅಂದ್ಬಿಟ್ಟು ಫುಲ್ ಮೈಂಡ್ ಡಿಸಪಾಯಿಂಟ್ ಆಗಿ ನಾನು ನನ್ನ ವೈಫು ದುರ್ಗಾ ಪರಮೇಶ್ವರ ದೇವ್ರ ಹತ್ರ ಹೋಗಿ, ದೇವರೇ ದಯವಿಟ್ಟು ಯಾಕೋ ನನಗೆ ಭಾಳ ಆಗ್ತಾ ಒಂಥರ ಭಾಳ ಬೇಜಾರಾಗ್ತಾ ಇದೆ, ದಯವಿಟ್ಟು ಒಂದು ಅವಕಾಶ ಕೊಟ್ಬಿಡಮ್ಮ, ಹೋಗಕ್ಕೆ ಅವಕಾಶ ಮಾಡು.
ಹ್ಮ್ ಹ್ಮ್
ಅದಾದ್ಮೇಲೆ ಮಾರನೇ ದಿನ ಫೋನ್ ಮಾಡಿದ್ರು ಯಾರು, ಇವರು ಜೆ ಡಿ ಸರ್ ಮಾಡಿ, ಐದು ಗಂಟೆಗೆ ನೀವು ಇಲ್ಲಿರಬೇಕು, ಗಾಡಿ ಬರ್ತದೆ ಮನೆ ಹತ್ರ.
ಹ್ಮ್
ಸರ್ ಸೂಟ್ ಕೇಸ್ ಬಂದಿಲ್ಲ ಅಂದರು. ಸೂಟ್ ಕೇಸ್ ಬರಲ್ಲ, ಅಲ್ಲೇ ಕೊಡ್ತಾನೆ ಸರ್ ಬಟ್ಟೆ, ಹೆಂಗೋ ನೀವೇ ಅಡ್ಜಸ್ಟ್ ಮಾಡ್ಕೊಂಡು ತಗೊಬನ್ನಿ, ಆಮೇಲೆ ನಾವು ಇದು ಮಾಡ್ತೀವಿ ಅಂದಾಗ, ಆಮೇಲೆ ನನ್ನ ವೈಫದು ವಾಲೆ ಅಡ ಇಟ್ಟು ಇಲ್ಲ ಮತ್ತಿಕೆರೆಯಲ್ಲಿ ಹೋಗಿ ಒಂದಷ್ಟು ಶರ್ಟ್ಗಳೆಲ್ಲ ಪರ್ಚೇಸ್ ಮಾಡ್ಕೊಂಡು, ಬ್ರ್ಯಾಂಡೆಡ್ ಯಾವ್ದು ಇರ್ಬೋದು ಎಲ್ಲ ಪ್ಲೇನ್ ಪ್ಲೇನ್ ಅಂತ ಪರ್ಚೇಸ್ ಮಾಡ್ಕೊಂಡು ಬಂತು.
ಹ್ಮ್ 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 ಹ್ಮ್
ಕರೆಕ್ಟಾಗಿ ನಾಲ್ಕು ಗಂಟೆಗೆ, ಮೂರುವರೆ ನಾಲ್ಕು ಗಂಟೆಗೆ ಬಂತು, ಕಾರ್ ಬಂತು. ಬಂದ ತಕ್ಷಣ ವೈಫ್ ಹತ್ರ ಆಮೇಲೆ ದುಡ್ಡು ಗಿಡ್ಡು ಏನು ತರಂಗಿಲ್ಲ, ಮೊಬೈಲ್ ತರಂಗಿಲ್ಲ, ಅದು ಇದು ಅಂತೆಲ್ಲ. ಸರಿ ಆಯ್ತು, ಏನು ತಗೊಂಡೋಗಿಲ್ಲ. ಒಂದು ಐವತ್ತು ರೂಪಾಯಿ ಐವತ್ತು ರೂಪಾಯಿ ಕಾಣಿಸುತ್ತೆ ಇಟ್ಕೊಂಡೋಗಿದ್ದು. ಅಲ್ಲಿ ಹೋದ ತಕ್ಷಣ ಎರಡು ಮೂರು ಟೀ ಕುಡ್ದೆ, ಲೆಕ್ಕಲ್ಲೇ ಆಯಿತು.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ದುಡ್ಡೇ ಇಲ್ಲ.
ಕಂಪ್ಲೀಟ್. ಆಮೇಲೆ ಸೆಕ್ರ ಇವನ ಹತ್ರ ಕಾರ್ ಡ್ರೈವರ್ ಹತ್ರ, ಅಣ್ಣ ಬೇಜಾರ್ ಮಾಡ್ಕೋಬೇಡಣ, ಒಂದು ಇನ್ನೊಂದು ಅರ್ಧ ಟೀ ಕೊಡ್ತೀನಿ ದುಡ್ಡು ಕೊಡೋಣ ಅಂತ ಪಾಪ ಕೊಟ್ಟವರು. ಆಯ್ತು. ಆಮೇಲೆ ಕಾರ್ಲ್ ಹೋಗ್ಬೇಕಾರೆ ನೋಡಿ, ನಿಮ್ಮ ಹೆಸರೇನಪ್ಪ? ದಿವಾಕರ್ ಅಂತ. ಏನು ಮಾಡ್ತಾರೆ ಸೇಲ್ಸ್ ಅವರು, ಕ್ಯಾಬ್ ಅವರು. ನೀವು ನಿಮ್ಮ ಮನೆ ಹತ್ರ ಬಂದ್ರಲ್ಲ, ಯಾರೂ ಇಲ್ಲ. ಇದೇ ಸ್ವಲ್ಪ ದಿನ ಬಟ್ಮೇಲೆ ನೀವು ಶೋಗೆ ಹೋಗ್ಬಿಟ್ಟು ಹೊರಗಡೆ ಬಂದ್ರೆ ಅಷ್ಟು ಜನನು ನಿಮ್ಮ ಮನೆ ಹತ್ರ ಇರ್ತಾರೆ ಅಂದಾಗ, ಏ ಸುಮ್ಮನೆ ತಮಾಷೆ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ಬಿಟ್ಟು ಇನ್ನೇನು ಹೋದೆ. ಹೋದ ತಕ್ಷಣ ಎಲ್ಲರಿಗೂ ಒಂದೊಂದು ಕ್ಯಾರವನ್ ಸರ್ ಸಪ್ರೇಟಾಗಿ.
ಹ್ಮ್ ಹ್ಮ್
ಹೋದೆ ತಕ್ಷಣ ಕ್ಯಾರವನ್ ಹತ್ರ ಹೋದ್ ಕೂತು ಒಂದಷ್ಟು ಹೋದ ತಕ್ಷಣ ಏನು ನನಗಂತೂ ಭಾಳ ಖುಷಿ ಬೇರೆ, ಅಲ್ಲಿ ಬೇರೆ ವಾಯ್ಸ್ ಬರ್ತಾ ಇದೆ ಬಿಗ್ ಬಾಸ್ದು ಗೊತ್ತಲ್ಲ ಚಾನಲ್ ವಾಯ್ಸು.
ಹ್ಮ್
ಒಬ್ಬೊಬ್ಬರ ಕರೀತಾರೆ, ಕರೆದು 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 ನಾನು ಎಷ್ಟನೇ ಕಂಟೆಸ್ಟೆಂಟ್ ಅಂದರೆ ಐದು ಆರು ಕಂಟೆಸ್ಟೆಂಟ್. ಹಿಂಗೆ ಹೋದ ತಕ್ಷಣ ಹಿಂಗೆ ದಿವಾಕರ್ ಅವ್ರಿಗೆ ಹೇಳ್ತಾರೆ, ಸುದೀಪ್ ಅವ್ರು ಇರ್ತಾರೆ ನಿಮ್ಮ ಮುಂದೆ, ಏನು ನೀವು ಇದಾಕ್ಬೇಡಿ, ಅವ್ರು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಿ ಅಂದಾಗ ಹಂಗಾಯ್ತು. ಹಿಂಗೆ ವಾಯ್ಸ್ ಬಂದು <clears throat> ಕರ್ಕೊಂಡೋಗಿ ಚಾನಲ್ ಹತ್ರ ಬಿಟ್ಟು ಹಿಂಗೆ ಅದಾದ ತಕ್ಷಣ ಫೋಟೋ ಗಿಟ ಎಲ್ಲ ತಗೊಂಡ್ರು. ಊಟಲ್ಲಿ ನೋಡಿ ಇದನ್ನ ನಮ್ಮ ಬಿಗ್ ಬಾಸ್ ಅನ್ನೋದೆಲ್ಲ ಒಂದು ಅಡ್ವರ್ಟೈಸಿಂಗ್ ಇತ್ತು, ಅದೆಲ್ಲ ಕೊಟ್ಟಾದ್ಮೇಲೆ ಹೋದ್ರು. ದಿವಾಕರ್ ಅವರೇ ಅಂತ ವಾಯ್ಸ್ ಸುದೀಪ್ ಸರ್ದು.
ಹ್ಮ್
ನನಗೆ ಸುದೀಪ್ ಅವರು ನನ್ನ ವಾಯ್ಸ್ ಕರೀತವ್ರೆ, ಇಲ್ಲೇ ನಿಮಗೆ ಹರ್ಷಿತ್ ಅವರಿಗೆ ನಿಮಗೆ ತಲೆನೋವು ಇದೆ, ನಿಮ್ಮ ತಲೆನೋವು ಹೋಗ್ಲಿಕ್ಕೆ ಇನ್ನೊಬ್ರು ಮೆಡಿಸಿನ್ ಮಾರೋರು ಇದ್ದಾರೆ, ಅವ್ರನ್ನೇ ಕರ್ಸ್ತೀನಿ ತಡ್ರಿ ಅಂದ್ಬಿಟ್ಟು ದಿವಾಕರ್ ಅವರೇ ಅಂದಾಗ ವಾಯ್ಸ್ ಹಿಂಗೆ ಹೋಗಿ ಹೋಗಿ ನೀವೇ ಅಂತ. ಆಮೇಲೆ ಹೋದೆ, ಅದ್ಭುತ ಸರ್ ಅದ್ಭುತ. ಆಮೇಲೆ ಪ್ಲೀಸ್ ನೋಡ್ತೀರಾ, ತುಂಬಾ ಚೆನ್ನಾಗಿದೆ ದಿವಾಕರ್ ನಿಮ್ ಧ್ವನಿ ಅಂತ ಫಸ್ಟ್ ಸುದೀಪ್ ಸರ್ ಹೇಳುತ್ತೆ ನನ್ನ ವಾಯ್ಸ್. ಸರ್ thank you ಅಂದ್ರೆ ಬಹಳ ಚೆನ್ನಾಗಿದೆ ವಾಯ್ಸ್ ನಿಮ್ದು ಬೇಸ್ ಆಗಿ ಅಂತ ಫಸ್ಟ್ ಅವರ ಆಶೀರ್ವಾದನೆ.
ಹ್ಮ್
ಅದಾದ್ಮೇಲೆ ನಾನು ವಿಷಯ ಹೇಳಿ ಕಂಪ್ಲೀಟು. ಅದಾದ್ಮೇಲೆ ಜನಗಳಿಗೆ ಗೊತ್ತಿದೆ ಹೆಂಗಿದೆ ಏನು ಅಂತ.
ಹ್ಮ್ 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 ಸೊ ಹಂಗೆ ಅಷ್ಟು ಬಿಗ್ ಬಾಸ್ನ ಒಂದು ಜರ್ನಿ.
ಇದು ಹೌದು.
ಸರ್, ಈಗ ಬಿಗ್ ಬಾಸ್ ಮನೆಗೆ ಹೋದ್ರಿ, ಒಳಗಡೆ ಹೆಂಗ್ ಹೆಂಗ್ ಆಡಿದ್ರಿ, ಏನೇನಾಯ್ತು, ರನ್ನರ್ ವಿನ್ನರ್ ಎಲ್ಲವೂ ಕೂಡ ಆಗೋಯ್ತು. ಸೊ ಇವತ್ತಿಗೂ ಆ ಸೀಸನ್ ಅಲ್ಲಿ ಇವತ್ತಿಗೂ ನನ್ನ ಜೊತೆ ಇಂಥವ್ರು ಚೆನ್ನಾಗಿದ್ದಾರೆ ಅಂತಂದ್ರೆ ಯಾರು?
ಆ, ಅದೇ <clears throat> ಇವತ್ತು ಇಬ್ರು ಟಚ್ ಅಲ್ಲಿ ಇರೋದಂದ್ರೆ ನಾನು ಮತ್ತೆ ಚಂದನ್ ಶೆಟ್ಟಿ ಇಬ್ರು ಕೂಡ.
ಹ್ಮ್ ಹ್ಮ್
ಗೆಳೆಯ ಇವತ್ತು ಪಾಪ ಫೋನ್ ಮಾಡ್ತೀವಿ, ನಾವು ಮಾತಾಡ್ತಾ ಇರ್ತೀವಿ, ಏನು ಮಾಡ್ತಿದೀವಿ ಅಂತೆಲ್ಲ ವಿಚಾರಿಸ್ತಾರೆ, ಹಿಂಗೆ ಮಾಡ್ತಾ ಇದೀವಿ ಅಂದಾಗ ಒಳ್ಳೇದಾಗ್ಲಿ ಮಾಡು ಮಾಡು ಅಂದ್ಬಿಟ್ಟು ತುಂಬಾ ಚೆನ್ನಾಗಿ ಇವತ್ತು ಅಷ್ಟೇ ಟಚಲ್ಲಿ ಇದೀವಿ.
ಹ್ಮ್ ಓಕೆ, ನನಗೆ ಚಂದನ್ ಶೆಟ್ಟಿ ಅಂತಿದ್ದಂಗೆನೆ ಯಾವುದೋ ಒಂದು ಹಳೇ ಪೋಸ್ಟು ಬಂತು. ಸೊ ಆ ಪೋಸ್ಟನ್ನ ತೋರಿಸ್ತೀನಿ, ಅದು ನೋಡಿದ್ರೆ ನಿಮ್ಗೆ ಏನು ಅನ್ಸುತ್ತೆ ಅನ್ನೋದನ್ನ ಹೇಳಿ. ಓಕೆನಾ? ದಿವಾಕರ್ ಸಿನಿಮಾ ಚಂದನ್ ನಿರ್ದೇಶನ, ಬಿಗ್ ಬಾಸ್ ಮನೆಯ ಕುಚುಕು ಫ್ರೆಂಡ್ಸ್.
ಹೌದೌದು ಸರ್. ಹಾಂ
ಅಂದ್ರೆ ನಿಮಗೆ ಚಂದನ್ ಶೆಟ್ಟಿ ಸಿನಿಮಾ ಡೈರೆಕ್ಟ್ ಮಾಡ್ತಾರೆ, ನಿಮ್ಮ ಸಿನಿಮಾಗೆ ಅವ್ರು ಮ್ಯೂಸಿಕ್ ಮಾಡ್ತಾರೆ ಅನ್ನೋದೊಂದು ಆರ್ಟಿಕಲ್.
ಹೌದು ಹೌದೌದು ಸರ್, ಹೌದು. ಇದು ಯಾವುದು ಯಾವುದು ಪೇಪರ್ ಬಂದಿದೆ ಸರ್, ಇದು ಗೊತ್ತಿಲ್ಲ.
ಹ್ಮ್ ಹ್ಮ್
ಅವಾಗ ಹೌದು, ಇದು ಆಲ್ರೆಡಿ ಚಂದನ್ ಶೆಟ್ಟಿ ನನಗೊಂದು ಹೇಳಿದ, ಮಗ ನೀನು ಮಾಡೋವಂಥ ಸಿನಿಮಾಕ್ಕೆ ನಾನೇ ನಿನಗೆ ಫ್ರೀಯಾಗಿ ಮ್ಯೂಸಿಕ್ ಮಾಡಿಕೊಡ್ತೀನಿ, ಇದು ನನ್ನ ಫ್ರೆಂಡಾಗಿ ನಾನು ನಿನಗೊಂದು ಇದನ್ನು ಮಾಡ್ಕೊಡ್ತೀನಿ ಅಂದಾಗ ಸರ್ ಅದಾದಮೇಲೆ ಒಂದು ಸಿನಿಮಾ ನಾವು ಸ್ಟಾರ್ಟ್ ಮಾಡಬೇಕಾಯ್ತು, ಅದ್ರಲ್ಲಿ ಒಂದು ಸಾಂಗ್ ಕೂಡ ಮಾಡಿದ್ದಾನೆ.
ಹ್ಮ್ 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 ಹ್ಮ್
ಬಟ್ ನನ್ನ ಗೆಳೆಯ ಏನಂದರೆ ಅವನು ಹೇಳಿದ್ನ ಯಾವತ್ತೂ ಮರ್ತಿಲ್ಲ, ಉಳಿಸ್ಕೊಳೋದು ಅದೊಂದು ಖುಷಿ.
ಹ್ಮ್
ಯಾಕಂದ್ರೆ ಎಷ್ಟೋ ಜನ ಬಿಗ್ ಬಾಸ್ ಸಿನಿಮಾ ಬಂದಮೇಲೆ ತುಂಬ ಜನ ಮರ್ತೋಗ್ಬಿಡ್ತಾರೆ, ನಾವೇನಕ್ಕಪ್ಪ ಮಾಡಬೇಕು ಅವ್ರದ್ದು ಹಂಗೆ ಅಂತ.
ಹ್ಮ್
ಬಟ್ ಹಂಗಲ್ಲ, ಅವನು ಏನು ಮಾತು ಕೊಟ್ಟು ನಾವು ಇವತ್ತವರೆಗೂ ಅದನ್ನು ನಡ್ಕೊಂಡವನೆ.
ಹ್ಮ್ ಹ್ಮ್
ಅದೊಂದು ಸಿನಿಮಾ ಅತಿ ಶೀಘ್ರದ ಒಂದು ಸ್ಟಾರ್ಟ್ ಮಾಡಬೇಕು, ಅದಕ್ಕೆ ಸ್ವಲ್ಪ ಓಡಾಟಗಳಿದೆ.
ಹ್ಮ್ ಹ್ಮ್
ಅದಂತೂ ಅವನು ಹೇಳ್ ಇವತ್ತು ಭಾಳ ಖುಷಿ ಆಗತ್ತೆ ಸರ್ ನೋಡಿದಾಗ ಫಸ್ಟ್.
ನಡೀಲಿ ಇದೆ ಹಂಗಾರೆ.
ಹೌದು ಹೌದು, ಅದೊಂದು ಸ್ಟಾರ್ಟ್ ಆಗತ್ತೆ.
ಸೊ ಇವತ್ತಿಗೂ ಆ ಟಚ್ ಅಲ್ಲಿ ಇದ್ದೀರಾ.
ಹೌದು, ಇವತ್ತು ಅಷ್ಟೇನೆ ಸರ್.
ಓಕೆ, ಈಗ ಚಂದನ್ ಶೆಟ್ಟಿಗೆ ಏನಾದ್ರು ಪ್ರ್ಯಾಂಕ್ ಮಾಡ್ಬೋದಾ ನೀವು ಫೋನ್ ಮಾಡಿ?
<laughs> ಆಲ್ಮೋಸ್ಟ್ ಬಿಸಿ ಇರ್ತಾನೆ ಸರ್ ಈಗ ಅವ್ರ ಕರೆಕ್ಟಲ್ಲಿ.
ಏನಾದ್ರು ಒಂದು ಟ್ರೈ ಮಾಡ್ಬೋದಾ ಇತ್ತು ಅಂತ ಅಂದ್ರೆ ಏನಾರು ಮಾತಾಡಿ.
<laughs> ಈಗ ಬೇಡ ಬಿಡಿ, ಬಿಸಿಲಿರ್ತಾನೆ. ಓಕೆ, ಹ್ಞೂ
ಓಕೆ ಓಕೆ ಸೊ ಈಗ ಬಿಗ್ ಬಾಸ್ ಎಲ್ಲ ಆದ್ಮೇಲೆ ಅಲ್ಲಿಂದ ಆಚೆ ಬಂದ್ಮೇಲೆ ನೀವು ಒಂದು ಕಾರ್ ತಗೊಂಡ್ರಂತೆ, ಅದು ಸುದೀಪ್ ಸರ್ ಅವರ ಹತ್ರನೇ ಹೋಗಿದ್ದಂತೆ ಫಸ್ಟ್ ಮನೆಯಿಂದ ಹೋಗಿಂತ ಮುಂಚೆ ಸುದೀಪ್ ಸರ್ ಮನೆ ಹತ್ರ ಹೋಗಿ ಸೊ ಅವರು ಡ್ರೈವ್ ಮಾಡಿದ್ರಂತೆ.
ಹೌದು ಸರ್.
ಯಾವ ಕಾರ್ ತಗೊಂಡ್ರಿ ಏನು?
ಹಾಂ ಸರ್, ಸ್ವಿಫ್ಟು. ಅದಕ್ಕಿಂತ ಒಂದು ನಾಲ್ಕು ತಿಂಗಳು ಹಿಂದೆ, ಮೂರ್ನಾಲ್ಕು ತಿಂಗಳು ಒಂದು ಕಾರ್ ತಗೊಳಕ್ ಹೋಗಿದೆ.
ಹ್ಮ್ ಹ್ಮ್ ಹ್ಮ್
ಏಯ್ಟ್ ಹಂಡ್ರೆಡ್ ಕಾರು, ಮೂವತ್ತು ಸಾವಿರ ರೂಪಾಯಿನೋ ಸೆಕೆಂಡ್ಸ್.
ಹ್ಮ್ ಸೆಕೆಂಡ್ ಹ್ಮ್
ಬಿಗ್ ಬಾಸ್ ಇನ್ನೂ ಹೋಗಿದ್ದೆ ಮೂರು ತಿಂಗಳು ನಾಲ್ಕು ತಿಂಗಳು ಹೋದೆ, ನೋಡಿದೆ ಎಷ್ಟು ಮೂವತ್ತು ಸಾವಿರ ರೂಪಾಯಿ ಅಂದಾಗ ನಂತರ ಓ ಮೂವತ್ತು ಸಾವಿರ ರೂಪಾಯಿ ಮೂವತ್ತು ಸಾವಿರ ರೂಪಾಯಿ ತಗೋಣ, ಇನ್ನೊಂದು ಎರಡು ಮೂರು ತಿಂಗಳು ದುಡ್ಡು ಬಿಟ್ಟು ದುಡ್ಡು ತಗೊಂಡು ವಾಪಸ್ ಬಂದ್ಬಿಟ್ಟೆ ಕಾರ್ ನೋಡಿದ ತಕ್ಷಣ.
ಹ್ಮ್ ಹ್ಮ್
ಅದಾದಮೇಲೆ ಬಿಗ್ ಬಾಸ್ ಇನ್ ಬಂದ ತಕ್ಷಣ ನನಗೊಂದು ಕಾರ್ ತೊಗೋಬೇಕು ಅಂತ ತುಂಬ ಆಸೆ ಇತ್ತು ಸರ್, ತುಂಬ ಆಸೆ ಇತ್ತು.
ಹ್ಮ್
ಸುದೀಪ್ ಸರ್ ಫಸ್ಟ್ ಹೋದ ತಕ್ಷಣ ಹೇಳಿದ್ರು, ಪ್ರಿಯಾ ಮೇಡಮ್ ಸುದೀಪ್ ಸರ್ ಪಾಪ ಹೋದ ತಕ್ಷಣ ಭಾಳ ಸ ಸುದೀಪ್ ಸರ್ಗೆ ಸತ್ಯವಾಗಿ ಹೇಳ್ಬೇಕಂದ್ರೆ ಪ್ರಿಯಾ ಮೇಡಮ್ ಅವರು ಸುದೀಪ್ ಸರ್ಗೂ ಇವತ್ತು ಇಲ್ಲಿಂದನೇ ಧನ್ಯವಾದ ಹೇಳ್ಬೋದು. ನಾನು ಲಕ್ಷಾಂತರ ರೂಪಾಯಿ ನೋಡಿದ್ದೆ ಅವ್ರ ಕಡೆಯಿಂದಾನೆ ಸರ್.
ಹ್ಮ್ ಹ್ಮ್ ಹ್ಮ್
ಲಕ್ಷಾಂತರ ರೂಪಾಯಿ, ನೂರಾರು ರೂಪಾಯಿ ಸಾವಿರಾರು ರೂಪಾಯಿ ನೋಡೋದು, ಲಕ್ಷಾಂತರ ರೂಪಾಯಿ ನೋಡಿದ್ದು ಅವ್ರ ಅವ್ರು ಅವರಿಂದನೇ. ಅವ್ರ ಪಾಪ ನನಗೇನೋ ಒಂದು ಗಿಫ್ಟ್ ಮಾಡಿದೆ ಸರ್.
ಹ್ಮ್
ಓಕೆ, ಅದನ್ನ ಅದೇ ಅವ್ರು ಕೊಟ್ಟಿರುವಂಥ ಒಂದು ಅಮೌಂಟಿಂದ ಏನಿದೆಯೋ ಅದನ್ನ ಒಂದು ಕಾರ್ ತೊಗೊಂಡೆ, ಅವ್ರ ನೆನಪಿಗಿರ್ಲಿ ಅನ್ನೋ ಉದ್ದೇಶಕ್ಕೋಸ್ಕರ.
ಹ್ಮ್ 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 ಹ್ಮ್
ಫಸ್ಟು ಸುದೀಪ್ ಸರ್ನ ಫಸ್ಟ್ ಹೋದೆ, ಫೈಲ್ ಒನ್ ಪಿಕ್ಚರ್ ಶೂಟಿಂಗ್ ಮುಗಿಸಿ ಮನೇಲಿದ್ರು ಅವಾಗ. ಹಬ್ಬನ ನಂಗೆ ಮೀಟ್ ಆಗ್ಬೇಕಂದ್ರೆ ಬನ್ನಿ ಅಂದ ಹೋದ ತಕ್ಷಣ, ಸರ್ ನೀವೇ ಓಡಿಸ್ಬೇಕು ಹಿಂಗೆ, ನೀವೇ ನೀವು ಕೊಟ್ಟಿರುವಂಥ ಒಂದು ಕಾಣಿಕೆಯಲ್ಲೇ ನಾನು ನಿಮ್ಮ ರೂಪದಲ್ಲೇ ತೊಗೊಂಡಿದ್ದೀನಿ, ನಿಮ್ಮ ಗಿಫ್ಟ್ ಅದನ್ನ. ಆದ ತಕ್ಷಣ ಸರಿಯಪ್ಪ ಅಂದ್ಬಿಟ್ಟು ಕೂತ್ಕೊಂಡ್ರು.
ಹ್ಮ್
ಹಾಂ ಡ್ರೈವ್ ಮಾಡೋ ಅಂತ. ನನಗೆ ನನಗೆ ಓಡ್ಸಕ್ಕೆ ಬರಲ್ಲ ಅಂತ, ಕಾರ್ ಓಡ್ಸಕ್ಕೆ ಬರಲ್ಲ, ಕಾರ್ ಓಡ್ಸಕ್ಕೆ ಬರಲ್ಲ, ಅದು ಹೆಂಗೆ ತಗೋಬಿಟ್ಟೆ ಕಾರ್ನ ಮತ್ತೆ ಯಾವಾಗೋ ಇಲ್ಲ ಕಲಿಯೋಣ ಅಂತ ತಗೋಬಿಟ್ಟೆ.
ಕಾರ್ ಓಡ್ಸಕ್ ಬರ್ತಿಲ್ಲ ನಿಮ್ಗೆ? ಹ್ಮ್
ಯಾವ ಕಲ್ತ ಮೇಲೆ ಗಾಡಿ ತಗೊಳ್ಳೋದು, ಕಲಿಯೋಕ್ಕಿಂತ ಮುಂಚೆ ಗಾಡಿ ತಗೊಳ್ಳೋದು ಯಾರು ನೋಡಿತೀರಾ?
ಹ್ಮ್ ಹ್ಮ್ ಹೌದೌದು.
ಭಾಳ ರೇರ್, ಕಮ್ಮಿ. ಸರಿ ಅಂದ ಆಯ್ತು, ಅವರೇ ಕೂತ್ರು, ಹೋಗ್ಬಿಟ್ಟು ಒಂದು ರೌಂಡ್ ಹಿಂಗೆ ಕರ್ಕೊಂಡ್ರು. ಅದಾದ ತಕ್ಷಣ ಬೆಲ್ಟ್ ಹಾಕೋಬೇಕು ಯಾವತ್ತು ಇವಾಗ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಅವ್ರ ಆಶೀರ್ವಾದ ನೀನಾಗಿ.
ಹ್ಮ್
ಪ್ರಿಯ ಮೇಡಮ್ ಅವರು ಅವ್ರನ್ನ ಇವತ್ತು ಮರೆಯೋಕ್ಕಾಗಲ್ಲ.
ಹ್ಮ್
ಇವತ್ತು ಅವರ ಅವ್ರ ನೆನಪು ಅನ್ಬೋದು ನನಗೆ, ಯಾಕಂತ ಅಷ್ಟೊಂದು ನಮಗೆ ಸಪೋರ್ಟ್ ಮಾಡಿದ್ರು, ತುಂಬ ಹೆಲ್ಪ್ ಮಾಡಿದ್ರು.
ಹ್ಮ್ ಹ್ಮ್
ನಿಂಗೆ ಏನೇ ಸಪೋರ್ಟ್ ಬೇಕಾದ್ರೆ ದಿವಾಕರ್ ಬಾ, ಎನಿ ಎನಿ ಟೈಮ್ ಬಾ, ನಾ ಹೆಲ್ಪ್ ಮಾಡ್ತೇನೆ ಅಂತ.
ಹ್ಮ್
ಹಂಗನ್ಬಿಟ್ಟು ನಾನು ಅವ್ರು ಹೆಲ್ಪ್ ಮಾಡ್ತೇನೆ ಅಂದ ತಕ್ಷಣ ಪಾಪ ನಾವು ದುರುಪಯೋಗ ಮಾಡ್ಕೊಂಡಿಲ್ಲ.
ಹ್ಮ್
ಅವಾಗ ಹೋಗೋದು ನಾನು ಯಾವತ್ತಿಲ್ಲ. ಅದೇ ಫಸ್ಟು ಅವ್ರು ಕೊಟ್ಟಿರುವಂಥ ಒಂದು ಕಾಣಿಕೆಲೆ. ಅದಾದಮೇಲೆ ನಾನು ಲಕ್ಷಾಂತರ ರೂಪಾಯಿ ನೋಡಿದ್ದು.
ಹ್ಮ್
ಸುದೀಪ್ ಸರ್ ಫಸ್ಟ್ ಕೊಟ್ಟಾದ್ಮೇಲೆ ಲಕ್ಷಾಂತರ ರೂಪಾಯಿ ಆಲ್ಮೋಸ್ಟ್ ನಾನು ನೋಡ್ಬಿಟ್ಟೆ ಸರ್ ಅಷ್ಟು.
ಹ್ಮ್ ಓಕೆ.
ಯಾಕಂದ್ರೆ ಅವರು ಫಸ್ಟ್ ನೋಡಿದೆ ಅವ್ರ ಕೈಯಿಂದಾನೆ ಸರ್. ನನ್ನ ಫಸ್ಟು ಇವತ್ತು ಲಕ್ಷ ನೋಡಿದ್ರಿಂದಾನೆ ಸುದೀಪ್ ಸರಿಂದಾನೆ.
ಸೊ ಅಲ್ಲಿಂದ ಲೈಫ್ ನಿಮ್ಗೆ ಚೆನ್ನಾಗಾಯ್ತು. ಹ್ಮ್ ಹ್ಮ್
ಲಕ್ಷ ಸುದೀಪ್ ಸರ್ ನೋಡಿದ್ಮೇಲೆ ಆಮೇಲೆ ಲಕ್ಷಾಂತರ ರೂಪಾಯಿ ನೋಡೋಕೆ ಸ್ಟಾರ್ಟ್ ಮಾಡಿದೆ.
ಹ್ಮ್ ಹ್ಮ್ ಹ್ಮ್
ಅವರ ಒಂದು ಆಶೀರ್ವಾದನೆ. ಆಮೇಲೆ ಹೇಳಿದ್ರು, ಇದಕ್ಕಿಂತ ಇನ್ನೊಂದು ದೊಡ್ಡ ಒಳ್ಳೊಳ್ಳೆ ಕಾರ್ ತಗೋ ದಿವಾಕರ್, ಒಳ್ಳೇದಾಗಲಿ ಆಯ್ತಾ, ಒಳ್ಳೊಳ್ಳೆ ಸಿನಿಮಾದಲ್ಲಿ ಮಾಡು, ನಾನು ನಿಂಗೆ ಇದು ಮಾಡ್ಕೊಡ್ತೀನಿ ಆಯ್ತಾ, ಏನೇ ಬೇಕಾದ್ರೆ ನಾನು ಹೇಳ್ತೀನಿ ಅಂದಾಗ ಸರಿ ಸರ್ ಅಂದ್ಬಿಟ್ಟು ನಾನು ಹೋದೆ.
ಸೊ ಅದಾದ್ಮೇಲೆ ಒಂದು ರಿಯಾಲಿಟಿ ಶೋ ಹೋಸ್ಟ್ ಕೂಡ ಮಾಡಿದ್ರಿ ಅನ್ಸುತ್ತೆ, ಒಂದು ಕಾಂಪಿಟೇಷನ್.
ಮಜಾ ಭಾರತ ಸೀಸನ್ ಟು ಅಂತ ಸರ್.
ಹಾ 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 ಅದ ಒಂದೇ ಸೀಸನ್ ಇದ್ರಿ ನೀವು?
ಹೌದು, ಹಾಂ ಹೌದು. ಅದರಲ್ಲಿ ಅಂದರೆ ಗೆಟಪ್ ಒಂದ್ಸಲ ಪೊಲೀಸು, ಒಂದೊಂದು ಎಪಿಸೋಡ್ ಒಂದೊಂದು ಥರ ಗೆಟಪ್ಪಲ್ಲಿ ಬರ್ತಾ ಇತ್ತು.
ಹ್ಮ್
ಸೀಸನ್ ಟು ಅದು ಚೆನ್ನಾಗಾಯ್ತು ಸರ್ ಅದು. ಬಟ್ ಅವಾಗ ಬಿಗಿನಿಂಗ್ ನನಗೆ ಆ್ಯಕ್ಟಿಂಗ್ ಬರ್ತಾ ಇದೆಯಲ್ಲ ಸರ್ ನಿಜವಾಗ್ಲು.
ಹ್ಮ್ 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 ಹ್ಮ್
ಅದು ಪರಮ್ ಸರ್ಗೆ thanks, ನನಗೆ ಒಂದು ಅವಕಾಶ ಕೊಟ್ಟರು.
ಹ್ಮ್
ಬಟ್ ಇವಾಗ ಯಾಕಂದ್ರೆ ನನಗೆ ಏನು ಸರ್ ಗೊತ್ತು, ಬಿಗ್ ಬಾಸಲ್ಲಿ ಇರ್ಬೇಕಾದ್ರೆ ಆ್ಯಕ್ಟಿಂಗ್ ಆಗಲಿ ಇದಾಗಲಿ ಏನೂ ಗೊತ್ತಿಲ್ಲ ನನಗೆ. ಫಸ್ಟ್ ಆಫ್ ಆಲ್ ನಾನು ಹೆಂಗಿದ್ದೆ ಹಂಗೆ ಮಜಾ ಬರ್ತಾರೆ, ಸ್ವಲ್ಪ ಆ್ಯಕ್ಟಿಂಗ್ ಅವೆಲ್ಲ ಮಾಡಬೇಕು.
ಹ್ಮ್
ಅವಾಗ ನಂಗೆ ಸ್ಟಾರ್ಟಿಂಗ್ ಸ್ಟೇಜ್ ಹೋಗ್ತಾ ಹೋಗ್ತಾ ಇವತ್ತು ನಾನು ಏನೇ ಕಲ್ತೀನಿ ಅಂದರೆ, ಇವತ್ತು ಒಂದಷ್ಟು ಸಿನಿಮಾಗಳು ಮಾಡಿದ್ದೀನಿ, ಏನೇ ಕಲ್ತೀನಿ ಅಂದರೆ ಇದಕ್ಕೆ ಕಾರಣ ಮಜಾ ಭಾರತ ಸರ್.
ಹ್ಮ್ ಹ್ಮ್ ಹ್ಮ್
ಮಜಾ ಭಾರತದಲ್ಲಿರುವಂಥ ಆರ್ಟಿಸ್ಟು ಚಂದ್ರಪ್ರಭಾ ಆಗಿರ್ಬೋದು, ನಮ್ಮ ರಾಘವ್ ಆಗಿರ್ಬೋದು, ಓಕೆ, ಆಮೇಲೆ ಜಗಪ್ಪ ಆಗಿರ್ಬೋದು, ಇವ್ರನ್ನೆಲ್ಲ ನೋಡೇ ನೋಡೇ ನಂಗೆ ಕಲ್ತಿದ್ದೆ.
ಹ್ಮ್ ಹ್ಮ್
ಅವ್ರು ಏನು ಅವರೇ ನಂಗೆ ಸಪೋರ್ಟ್, ಹಂಗೆ ಅಯ್ಯ ಅಣ್ಣ ಹಂಗ್ ಮಾಡ್ತೀರಾ, ಚೆನ್ನಾಗಿ ಮಾಡ್ತೀರಾ ಮಾಡಿ, ಏ ಭಾಳ ಹುರಿದುಂಬಿಸ್ತಾ ಇದ್ರು ಸರ್.
ಹ್ಮ್ ಹ್ಮ್
ಅವ್ರು ಇನ್ನೂ ಸೀಸನ್ ಒನ್ ಮುಗಿಸಿ ಎರಡು ಬಂದಿದ್ರು ಅವನು.
ಹ್ಮ್
ಮತ್ತೆ ನಮ್ಮ ಬಿಗ್ ಬಾಸ್ ವಿನ್ನರ್ ನಮ್ಮ ಸೀಸನ್ ಇವನು ಸರ್ ಆ ಮಂಜು, ಓಕೆ, ಅವನು ಅಷ್ಟೇ, ಅವನು ನನ್ನ ಎಪಿಸೋಡ್ ಭಾಳ ಸಾಥ್ ಕೊಡ್ತಾ ಇದ್ರು.
ಲ್ಯಾಗ್ ಮಂಜು. ಹ್ಮ್ ಹ್ಮ್ ಹ್ಮ್
ಡೈಲಾಗ್ ಎಲ್ಲ ಹಿಂಗ್ ಓದ್ ಕೊಡ್ತಾ ಇದ್ರು, ಹಿಂಗೆ ಹೇಳ್ಬೇಕು, ಹಿಂಗಿರ್ಬೇಕು, ಇದಕ್ಕೆ ಹಿಂಗೆ ಸ್ಟಾಪ್ ಮಾಡ್ಬೇಕು ಅಂತ ಸರ್. ಅವರಿಂದ ನಾನು ಕಲ್ತಿದ್ದೀನಿ ಸರ್ ಸ್ವಲ್ಪ ಆಕ್ಟಿಂಗ್ನ.
ಹ್ಮ್
ಅವನ್ನ ಇವತ್ತವರೆಗೂ, ಇವತ್ತು ಅಷ್ಟು ಕಲಾವಿದ್ರು ಕೂಡ ಅವ್ರ ಟ್ಯಾಲೆಂಟಿನ ಇವತ್ತು ಒಂದೊಂದು ಮಟ್ಟಕ್ಕೆ ಹೋಗಿದ್ರೆ ಸೊ ಅದಷ್ಟು ಮಜಾ ಭಾರತ ಕಲಾವಿದ್ರು ಎಲ್ಲರೂ ಅಷ್ಟೇನೆ, ಅವರಿಂದನೂ ಒಂದಷ್ಟು ಕಲ್ತಿದ್ದೀನಿ ಸರ್.
ಹ್ಮ್ ಹ್ಮ್ ಓಕೆ
ಇವತ್ತೇನೋ ಒಂದು ಆ್ಯಕ್ಟಿಂಗ್ ಅಂದ್ರೆ ಅವರಿಂದ ನಾನು ಕಲ್ತ್ಕೊಂಡ್ಬಂದಿರೋದು
ಓಕೆ ಸೊ ಹಿಂಗೆ ಲೈಫ್ ನಿಮ್ದು ಹೋಗ್ತಾ ಇತ್ತು. ಬಟ್ ಕೋವಿಡ್ ಟೈಮಲ್ಲಿ ಮತ್ತೇನೋ ನೀವೇನೋ ಸೊಪ್ಪು ಅದು ಇದು ಎಲ್ಲ ಸೇಲ್ ಮಾಡಿದ್ರಿ ಅಂತ ಏನೋ ಕೇಳಿದೆ.
ಸರ್. ಏನಂತಂದ್ರೆ ಈ ಕೊರೋನಾ ಟೈಮಲ್ಲಿ ಕೆಲವೊಂದು ಅದ್ರಲ್ಲಿ ನೋಡ್ತಾ ಇದೆ, ಅಲ್ಲಿ ಕೆಲಸ ಹೋಯ್ತು, ಇಲ್ಲಿ ಕೆಲಸ ಹೋಯ್ತು, ಹಂಗಾಯ್ತು ಹಿಂಗಾಯ್ತು ಅಂತ ಬರೀ ನ್ಯೂಸಲ್ಲಿ ಕೆಲವು ಬೇಜಾರು ಮಾಡ್ಕೊಳ್ಳೋದು, ಇದು ಮಾಡ್ಕೊಳ್ಳೋದು, ಅವೆಲ್ಲ ಇದು ಮಾಡ್ತಾ ಅದು ಅನ್ಕಂಡೆ.
ಹ್ಮ್
ನೋಡಿ, ಮನುಷ್ಯ ಬದುಕ್ಬೇಕಂದ್ರೆ ಏನ್ ಬೇಕಾದ್ರೂ ಮಾಡ್ಬೋದು, ಕಳ್ತನ, ಮೋಸ, ದ್ರೋಹ, ವಂಚನೆ ಈ ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಏನು ಮಾಡಿದೆ ಅಂದರೆ, ಸರ್ ಯಾಕೆ ಒಂದು ನಾನು ಒಂದು ಸುಮ್ಮನೆ ಮನೇಲಿ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡ್ಬೇಕು, ನಾನು ಹೆಂಗಿದ್ರು ಮನೇಲಿ ಕೂತು ನನಗೆ ಟೈಮ್ ವೇಸ್ಟ್ ಮಾಡೋಕ್ಕೆ ಬರಲ್ಲ ಸರ್, ಏನಾರು ಮಾಡ್ತಾ ಇರಬೇಕು, ಸುಮ್ಮನೆ ಕೂತ್ಕೊಳ್ಳೋಕೆ ಬರಲ್ಲ.
ಹ್ಮ್
ಸರಿ, ಲಾಕ್ಡೌನ್ ಏನು ಮಾಡೋಣ ಅಂತ ಯೋಚನೆ ಮಾಡ್ಬೇಕಾರೆ, ಸರಿ ಓಕೆ ನಮ್ಮದು ಮಾರ್ಕೆಟಿಂಗು ಓಕೆ, ಈಗ ಸೊಪ್ಪು ಸೊಪ್ಪು ಅದಕ್ಕಿಂತ ಮುಂಚೆ ನಾನು ಸೊಪ್ಪು ಮಾರಿದ್ದೆ.
ಹ್ಮ್
ಆವಾಗ ನಾನು ಮಾರ್ಕೆಟಿಂಗ್ ನಮ್ಮ ಊರಲ್ಲಿ ಇರ್ಬೇಕಾರೆಲ್ಲ ಸೊಪ್ಪೆಲ್ಲ ತಗೊಂಡು ಮಾರ್ತಾ ಇದ್ದೆ, ನನಗೆ ಅದ್ರ ಟಚ್ ಇತ್ತು.
ಹ್ಮ್ ಹ್ಮ್
ಹೋದೆ ಇಲ್ಲಿಂದ ಕಾರಲ್ಲಿ ಹಿಂದ್ಗಡೆ ಒಂದಷ್ಟು ಸೊಪ್ಪು, ಓಕೆ, ಎಷ್ಟೋ ಜನಕ್ಕೆ ಲಾಭ ಗೊತ್ತಿಲ್ಲ ಸರ್ ಸೊಪ್ಪುದು ಸರ್.
ಹ್ಮ್ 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 ಹ್ಮ್
ಎಲ್ಲದರಲ್ಲೂ ಒಂದು ದಿವ್ಸಕ್ಕೆ ಏನಿಲ್ಲ ಅಂದರು ಒಂದು ಮೂರಿಂದ ನಾಲ್ಕು ಸಾವಿರ ರೂಪಾಯಿ ದುಡಿತಾ ಇದೆ ಸರ್.
ಹ್ಮ್ ಮೂರಿಂದ ನಾಲ್ಕು.
ಎಷ್ಟು ಹೇಳಿ? ನಾಲ್ಕು ಸಾವಿರ ಇಂಟು ಒಂದು ತಿಂಗಳಿಗೆ ಎಷ್ಟಾಯ್ತು ಸರ್?
ಹ್ಮ್ ಆಯ್ತು.
ಲೆಕ್ಕ ಕಳಿ, ಎಲ್ಲಿ ಸಿಗುತ್ತೆ ದುಡಿಯಂತ?
ಹ್ಮ್ ಹ್ಮ್
ತುಂಬಾ ಜನಕ್ಕೆ ಅವಕಾಶ ಇದೆ. ಟೀ ಮಾರ್ಬೋದು ಸರ್, ಟೀನು ಮಾ ಕೆಲವು ಮಾಡಿದ್ರು ಕೂಡ ದುಡ್ಡು ಮಾಡ್ಬೋದು, ಅದ್ರಲ್ಲೂ ಒಂದು ಸಾವಿರ ರೂಪಾಯಿ ದುಡಿಬೋದು.
ಹ್ಮ್
ನಾವೀಗ ನಾನು ಇದೇ ಓದಿನಿ ಇದೇ ಕೆಲಸ ಬೇಕು ಅನ್ನೋದು ಬಿಟ್ಬಿಟ್ರೆ ಮೈಂಡ್ ಸೆಟ್ ಅದನ್ನು ತುಂಬಾ
ಬಟ್ ಇವಾಗ ನಿಮ್ಗೆ ಬಿಗ್ ಬಾಸ್ ಅನ್ನೋ ಒಂದು ಫೇಮ್ ಸಿಕ್ಕಾಗ ಸೊ ಅದನ್ನ ಮತ್ತೇನೋ ಮಾರ್ಬೇಕು ಅಂತ ಅಂದಾಗ ಏನೋ ನಿಮಗೆ ಬೇರೆ ಏನೋ ಅನ್ನಿಸ್ಲಿಲ್ವಾ?
ಸರ್ ನನಗೆ ಸತ್ಯವಾಗ್ಲೂ ಏನು ಅನ್ಸಿಲ್ಲ ಸರ್.
ಹ್ಮ್
ನನ್ ನಂದು ಇನ್ನೊಂದು ಏನು ಗೊತ್ತಾ ಸರ್ ಗುಣ, ಅವ್ರೇನು ಅನ್ಕೋತಾರೆ ಇವ್ರೇನು ಅನ್ಕೋತಾರೆ, ನನಗೆ ನಾಚಿಕೆ ಆಗೋದು, ನಾನು ಹಂಗೆ ಓಡಾಡಬೇಕು, ನಾನು ಒಂದು ಪರ್ಸೆಂಟು ಇಲ್ಲ.
ಹ್ಮ್ ಹ್ಮ್ ಹ್ಮ್
ಯಾರು ಏನು ಅನ್ಕೊಂಡ್ರು ನನಗೇನು ಸರ್, ನನಗೆ ಖಂಡಿತ ಸರ್.
ಏನ್ ಕೆಲಸ ಬೇಕಾದ್ರೂ ಮಾಡಕ್ ರೆಡಿ.
ನಾನು ಇವತ್ತವರೆಗೂ ಅಷ್ಟೇ ಸರ್, ನಾನು ಸತ್ಯವಾದ ಇದೆಲ್ಲ ಗೊತ್ತಿಲ್ಲ, ನಾನು ಸಿನಿಮಾದಲ್ಲಿ ಮಾತ್ರ ನಟ ಅಷ್ಟೇ, ಶೂಟಿಂಗ್ ಸ್ಪಾಟ್ಗೆ ಹೋದ್ರೆ ಮಾತ್ರ ನಟ. ಅದು ಬಿಟ್ಟರೆ ನನಗೇನು ಇಲ್ಲೇ ತಿನ್ಬೇಕು ಅನ್ನಿಲ್ಲ, ಏ ನಾನು ಸೆಲೆಬ್ರಿಟಿ ಇದೇ ಜಾಗದಲ್ಲಿ ಊಟ ಮಾಡಬೇಕು, ಇಲ್ಲೇ ತಿನ್ಬೇಕು, ಇಲ್ಲೇ ಏನೂ ಇಲ್ಲ ಸರ್.
ಹ್ಮ್ ಹ್ಮ್
ನನ್ನ ಜೇಬಲ್ಲಿ ಎಷ್ಟಿದೆಯೋ ಅಷ್ಟು ಮಾತ್ರ ಕನ್ಸ್ಕೊಳ್ಬೇಕು.
ಹ್ಮ್ ಹ್ಮ್ ಹ್ಮ್
ನಾನು ಆ ವ್ಯಕ್ತಿ. ನಾನು ನನ್ನ ಜೇಬಲ್ಲಿ ನೂರು ರೂಪಾಯಿ ಇದೆಯಾ, ನೂರು ರೂಪಾಯಿಗೆ ಏನು ಸಿಗೋದು ಅದು ತಿನ್ಬೇಕು. ಏ ನಾನು ಸೆಲೆಬ್ರಿಟಿ ಅಪ್ಪ ಸಾವಿರ ರೂಪಾಯಿ ಸಾಲ ಮಾಡಿ ತಿನ್ಬೇಕು ಅನ್ನೋದೇನು ಅಂತ ಅವಕಾಶ ಇದು ನನಗಿಲ್ಲ ಸರ್.
ಹ್ಮ್ ಹ್ಮ್
ಓಕೆ, ಬಟ್ ಏನಂದ್ರೆ ಅವ್ರವ್ರ ಗುಣ ಸರ್, ಅವರ ಬೆಳೆದ ರೀತಿ ಹಂಗೆ.
ಹ್ಮ್ ಹ್ಮ್
ಈಗ ಯಾರ್ಯಾರು ಹೆಂಗ್ ಹೆಂಗ್ ಬೆಳಿತಾರೆ ಆ ರೀತಿನೇ ಇರ್ಬೇಕಾಗತ್ತೆ ಸರ್.
ಹ್ಮ್
ಅದರಲ್ಲಿ ನನಗೆ ಇವತ್ತವರೆಗೂ ನಾನು ಇರೋದ್ರ ತೃಪ್ತಿ ಆಗಿದ್ದೀನಿ ಸರ್.
ಹ್ಮ್
ನಾನು ಯಾರು ಏನ್ ಅನ್ಕೋತಾರೆ ಅನ್ನೋದ್ರ ಬಗ್ಗೆ ಒಂದು ಪರ್ಸೆಂಟ್ ಕೂಡ ತಲೆ ಕೆಡ್ಸ್ಕೊಳಕ್ ಹೋಗಲ್ಲ.
ಓಕೆ ಓಕೆ ಸರ್, ಈಗ ನೀವು ಏನು ಫಸ್ಟಿಂದ ಇಷ್ಟೋ ತನಕ ಏನೇನೆಲ್ಲ ಹೇಳಿದ್ರಿ, ಹ್ಮ್
ಆಮೇಲೆ ತುಂಬಾ ಜನ ಸರ್ ನನ್ನ ನೋಡಿ ತುಂಬಾ ಜನ ಹೇಳೋದು, ಸರ್ ನಿಜವಾಗ್ಲೂ ಗ್ರೇಟ್ ಸರ್, ನಿಮ್ಮನ್ನ ನೋಡಿ ನಾವು ವ್ಯಾಪಾರ ಮಾಡಕ್ ಶುರು ಮಾಡೋದು.
ಇನ್ಸ್ಪೈರ್ ನೀವು.
ತುಂಬಾ ಜನ ನಂಗೆ ಫೋನ್ ಮಾಡಿರೋದು, ಸರ್ ನಿಮ್ಮಂಥವ್ರು ವ್ಯಾಪಾರ ಮಾಡ್ತಾರೆ ನಾವು ಮಾಡಿದೆವು ಸರ್, ಹೆಂಗ್ ಅದನ್ನ ಹೇಳಿದೆ ಟೀ ಮಾರ್ಬೋದು ಏನು ಮಾಡೋದು ಅಂತ ಅಂಥವ್ರ ಬಿಸ್ನೆಸ್ ಅಂಥವ್ರು ಪಾಪ ತುಂಬಾ ಜನ. ಯಾಕಂದ್ರೆ ಸರ್ ನಾಲ್ಕು ಜನಕ್ಕೆ ಒಳ್ಳೆ ಸಂದೇಶ ಹೋಗ್ಲಿ ಸರ್ ಅಲ್ವಾ.
ಹ್ಮ್ ಹ್ಮ್ ಹ್ಮ್
ಲಾಕ್ಡೌನ್ ಬಂತು, ಎಷ್ಟೋ ಜನ ಡಿಸಪಾಯಿಂಟ್ ಆಗಿ ಇನ್ನೇನೋ ಮುಗೀತ ನಮ್ಮ ಜೀವನನ ಸಾಯದೆ ಅನ್ನೋದೆಲ್ಲ ಮುಖ್ಯ. ಜೀವನ ಬದುಕ್ಬೇಕಂದ್ರೆ ತುಂಬಾ ಇದೆ.
ಹ್ಮ್
ಆಮೇಲೆ ಯಾರೇ ನೋಡೋಣಾಗ್ತಾರೆ ಅವ್ರು ನೋಡ್ ಅವ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದಲ್ವಾ ಸರ್, ಅಲ್ವಾ ಸರ್.
ಹ್ಮ್
ಈಗ ಇದು ಬಿಗ್ ಮೂರ್ ತಿಂಗಳು ಬಿಗ್ ಬಾಸ್ ಹೋಗೋಕ್ಕಿಂತ ಮುಂಚೆ ನಾನು ಒಬ್ಬ ಸೇಲ್ಸ್ ಮ್ಯಾನ್ ತಾನೆ.
ಹೌದು.
ಮೂರ್ ತಿಂಗಳಿಗೆ ನನಗೆ ಎಕ್ಸ್ಟ್ರಾ ಕೋಡೇನ್ ಬರ್ತದ ಸರ್, ಏ ನನಗೆ ಬಿಗ್ ಬಾಸ್ಗೆ ಹೋಗ್ಬಿಟ್ಟೆ ಹಿಂಗೆ ಹಂಗಾಗಿದೆ, ಏನೂ ಇಲ್ಲ ಸರ್.
ಗೋಲ್ಡನ್ ಬಂತ.
ಹಂಗಿದ್ರೆ ನಾನು ಐದು ಪಿಕ್ಚರ್ ಮಾಡೋಕ್ಕಾಗ್ತಿದ್ದಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಥರ ಏನಾರ ಮೈಂಡಲ್ಲಿ ಇದ್ರೆ ಇವತ್ತು ಐದು ಸಿನಿಮಾ ಮಾಡೋಕೆ ಎಷ್ಟೋ ಜನ ಕಂಟೆಸ್ಟ್ಗಳು ಬಿಗ್ ಬಾಸ್ಗೆಲ್ಲ ತುಂಬ ಜನ ಹೋದ್ರು ಒಂದು ಸಿನಿಮಾ ಮಾಡೋದು ಭಾಳ ಕಷ್ಟ ಇದೆ ಸರ್, ನಿಮಗೆ ಗೊತ್ತು.
ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅಂತೆಲ್ಲ ಐದು ಸಿನಿಮಾ ನಾನು ಮಾಡಿದ್ದೀನಿ ಅಂದರೆ because my struggle, ನನ್ನ ಒಂದು ಕಷ್ಟ.
ಹ್ಮ್ S.